ಹಾ
ಮಿಲ್ಲಿಗೆ ಬಿಡ್ನಿಲ್ಲ ಅಂದ್ರೆ ಏನಾಯ್ತದೆ, ದಪ್ಪ ಸೆತ್ತ ಬರ್ತದೆ ನೋಡಿ, ಅದು ಕಚ್ಚಿ ಕಚ್ಚಿ ಹಣ್ಣು ವೇಸ್ಟ್ ಮಾಡ್ಬಿಡ್ತವೆ.
ಹಾ
ಇಲಿಗಳು ಯಜ್ಞಗಳಿಗೆ ಏನೂ ಸಿಕ್ಕಲ್ಲ ಅಲ್ಲಿ.
ಹಾ ಹಾ
ಅಲ್ಲಾದ್ರೆ ಹುಳ ಇರ್ತವೆ.
ಹಾ
ನವಂಬರ್ ತಿಂಗಳಿಂದ ನಮ್ಗೆ ನೆಕ್ಸ್ಟು ಮೇ ತಿಂಗಳವರೆಗೆ ಸ್ವಲ್ಪ ಹಿಂಸೆ ಮೇವು.
ಹಾ ಹಾ
ನೋಡಿ, ಇವೆರಡು ಜೀವಾಮೃತ.
ಎರಡು ಜೀವಾಮೃತ.
ಇದು ಹೆಚ್ಚು ಕಡಿಮೆ 225 ಲೀಟ್ರ್ ನೀರು ಹಿಡಿತಾವೆ.
ಹಾ ಹಾ
200 ಲೀಟ್ರ್ ಎಣ್ಣೆ ಅಂದ ಅಂಚು. ಅಲ್ಲಿ ಗೇಟ್ ಓಪನ್ ಮಾಡಿದಾಗ ಅಡಿ ಜಸ್ಟೆಲ್ಲ ಹೊರಗಡೆ ಹೊಂಟೈತೆ. ಏನಂದರೆ ದನ ಕರುಗಳು ಸತ್ತೋಯ್ತವೆ ನೋಡಿ, ಕರುಗಳು, ಅದನ್ನ ಗೊಬ್ಬರ ತಯಾರು ಮಾಡೋದು ಇಲ್ಲಿ. ಅದು ಮಾತ್ರ ಕರೆಕ್ಟಾಗಿ 12 ದಿವಸದೊಳಗೆ ಖಾಲಿ ಮಾಡ್ಕೋಬೇಕು.
ಹ್ಮ್
5 kg ಬೆಲ್ಲ ಬೇಕು ಇದಕ್ಕೆ.
ಹಾ
ಈಗ ನೋಡಿ, ಇವೆಲ್ಲ ವೇಸ್ಟಿಗೆ ಕಂಪೋಸ್ಟರ್ ಇವು ಮೂರು. ಇದಕ್ಕೆ ಮಜ್ಜಿಗೆ ಹಾಕಾಗಿಲ್ಲ, ಬೆಲ್ಲ ಪ್ಲಸ್ ನೀರು. ಆಗ ಅದು 2 ಫಿಲ್ಟ್ರು, ಎರಡು ಅಲ್ಲೂ ಫಿಲ್ಟ್ರ್ ಆಯ್ತದೆ.
ಇದು ಇವೆರಡು. ಓಕೆ. ಹಾ ಹಾ
ಅದು ಯಾವತ್ತೋ ಒಂದು ದಿವಸ ಕ್ಲೀನ್ ಮಾಡ್ಕ ಒಂದು 6 ತಿಂಗಳಿಗೆ 3 ತಿಂಗಳಿಗೆ ಅಥವಾ ತೊಳೆದು ಕ್ಲೀನ್ ಮಾಡಿ ಹಾಕ್ಬಿಡ್ತೀನಿ.
ಹಾ ಹಾ
ಆಗ ಡ್ರಿಪ್ಗೇನು ಕಟ್ಟಲ್ಲ. ನೋಡಿ, ಇದೆಲ್ಲ ಕುರಿ ಸಡ್ಡು. ಇಲ್ಲಿ ಕುರಿಗಳು ಅಂದರೆ ಫಾರಮ್ ಅಂತ ದೊಡ್ಡದಾಗಿ ಮಾಡ್ಕೊಂಡಿಲ್ಲ, ಏನ ಸಿಂಪಲ್ಲಾಗಿ ಮಾಡಿವಿ ಇದನ್ನ.
ಹಾ ಓ,
ಸಿಂಪಲ್ಲಾಗಿ ನಮ್ಮ ಸ್ವಂತ ಮೆಟೀರಿಯಲ್ಸ್ಲಿ ಮಾಡ್ಕೊಂಡು ಸಡ್ನಿಗ ತುಂಬ
ಇದು ಮೂಲ ಉದ್ದೇಶ ಇದ್ರ ಗೊಬ್ಬರ ನಿಮ್ಮ ತೋಟಕ್ಕೆ.
ಗೊಬ್ಬರ ಬೇಕು ಅರ್ಜೆಂಟು ನಮಗೆ.
ಹಾ
ಏಕೆ ಮುಖ್ಯವಾಗಿ ಈ ಮರಿಗಳಿಗಂತೂ ಏನು ಫುಡ್ಗಳು ಕಾಳುಗಳು ಯಾವುದು ಕೊಡ್ತಾ ಇಲ್ಲ, ಇಂಜೆಕ್ಷನ್ ಇಲ್ಲ.
ಹಾ ಹಾ
ಏನು ನಾವು ಏನು ಬೆಳೆದಿರ್ತೀವಿ ಅದನ್ನೀಗ ಹುಲ್ಲು ಹಾಕೊಂಡು ಒಳಗಡೆನೆ ಹೊರಗಡೆ ಬಿಡೋಗಿಲ್ಲ.
ಹ್ಮ್ ಹ್ಮ್
ಇದನ್ನ ನಾವು ಕುರಿಗಳನ್ನ ಮಾಡ್ತೀವಿ. ಫಸ್ಟು ಹೆಚ್ಚು ಕಮ್ಮಿ 3 ವರ್ಷ ಆಯಿತು, ಆವಾಗ ಒಂದು 15 ಇದ್ದ, ಇವಾಗ ಒಂದು 40 ರಾಸಿ ಇರ್ತವೆ ಎಲ್ಲ ಮರಿಗಳು.
ಹಾ ಹಾ ಇದನ್ನೆಲ್ಲ ನೋಡ್ಕೊಳ್ಳೋದು ಎಲ್ಲ ನೀವೇ?
ನಾವೇನೆ, ನಮ್ಮ ಮನೆ ಹೆಂಗಸರು. ಆಳುಗಳು ಬಂದಾಗ ಹುಲ್ಲು ಕಿತ್ತಿರ್ತಾರೆ.
ಹಾ ಹಾ
ನೆನ್ನೆ ಒಂದಿಬ್ಬರು ಬಂದರು ಕಿತ್ತಾಕಿದ್ರು.
ಹ್ಮ್ ಹ್ಮ್
ನೆಲ್ಲ ನೋಡ್ಕೋತಾರೆ ಇಲ್ಲಿ ತಿರ್ಗಾಡ್ತಾ ಬರ್ತಾ.
ಹಾ ಹಾ
ಆಮೇಲೆ ಇನ್ನೊಂದು ನಮ್ಮ ಹುಡುಗ ಕಬ್ಬು ತರಿತಾನೆ ನೋಡಿ, ಇಲ್ಲ ಅಂದೊತ್ತಿಗೆ ಅವ್ನ ಹುಡುಗ ಯಾವಾಗಲೂ ಇರ್ತಾನೆ ಇಲ್ಲಿ.
ಹಾ ಹಾ
ಎಲ್ಲ ನೋಡ್ಕೊಂಡು ನಾವು ಮಧ್ಯ ಮಧ್ಯೆ ಹುಲ್ಲಿಟ್ಕೊಂಡು ಹೊರಗಡೆ ಬಿಡೋಂಗಿಲ್ವಲ್ಲ, ಇದು ಎಲ್ಲ ಇಲ್ಲಿಲ್ಲೇ ಹುಲ್ಲಿಟ್ಕೊಂಡು
ಹೌದು. ಈ ಕಡೆದು
ವ್ಯವಸ್ಥೆ ಮಾಡ್ತೀವಿ. ಇಲ್ಲೇ ಇಲ್ಲಿ ಬನ್ನಿ, ಹಿಂಗೆ ಬಂದ್ಬಿಡು, ಹಿಂಗೆ ಬಂದ್ಬಿಡು ಮನೆ.
ಹಾ ಹಾ
ಇದೆಲ್ಲ ನೆಕ್ಸ್ಟು ನಾವು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಮಾಡೋವಂತ ಮಾಡ್ತಾವೆ ಸರ್.
ಅಪ್ಗ್ರೇಡ್ ಮಾಡಬೇಕು.
ಇದನ್ನೆಲ್ಲ ಕಿತ್ತಾಕ್ಬಿಟ್ಟು ಎರೆಹುಳು ಇದು ಹುಳ ಇಲ್ಲ ಇವಾಗ.
ಓ, ಇಲ್ಲಿ ಎರೆಹುಳವಾ? ಹಾ
ಮೊದಲೆಲ್ಲ ಹುಳ ಬಿಟ್ಕೊಂಡು ಮಾಡ್ತಾಯಿದ್ವು.
ಹಾ ಹಾ
ಈಗ ಎಲ್ಲ ಇರುವೆ, ಆಮೇಲೆ ಕೀರ, ಎಲಿ ಕಾಟುಗಳ ಹುಳು ಎಲ್ಲ ಎಳಕತ್ತಿತ್ತು.
ಹಾ ಹಾ
ಇವಾಗ ಏನಂದರೆ ವೇಸ್ಟ್ ಬಂದು ದನಗಳ ವೇಸ್ಟ್ನೆಲ್ಲ ಇಲ್ಲಿಗೆ ಹಾಕ್ಬಿಟ್ಟು ಇದಕ್ಕೆ ವೇಸ್ಟಿಗೆ ಕಂಪೋಸ್ಟ್ ಇಟ್ಬಿಡ್ತೀವಿ ಮೇಲೆ ಬಕೆಟ್ನಲ್ಲಿ ತುಂಬ.
ಓ, ಅಂದ್ರೆ ಇದನ್ನ ನೆಕ್ಸ್ಟ್ ಏನು, ಇದನ್ನ ಗೋಬರ್ ಗ್ಯಾಸಿಗೆ ಕಳಿಸ್ತೀರಾ ಹೆಂಗೆ ಇದು?
ಇಲ್ಲೇ ಜಮೀನ್ಗೆ ಹಾಕೋದು ಇದೆ ನೋಡಿ, ಈ ಥರ ಪೌಡ್ರ್ ಆಯ್ತು ಇದು ಎಲ್ಲ.
ಅಲ್ಲ, ಇದಕ್ಕೆ ನೀವು ಎಲ್ಲಿಂದ ತಂದು ಹಾಕ್ತೀರಾ ಇದು?
ಇಲ್ಲಿ ಮಾಡಿ ಡ್ರಮ್ನಲ್ಲಿ ತೋರಿಸ್ಕೊಡಿ ಬನ್ನಿ.
ಓ ಹೌದಾ?
ವೇಸ್ಟಿಗೆ ಎಲ್ಲ ಇಲ್ಲಿ ಉಂಟು.
ಹಾ ಹಾ ಹಾ
ಎಲ್ಲ ಪ್ರತಿಯೊಂದು ಲಡ್ಡು ಇಲ್ಲಿ ತುಂಬಿದಾಗ
ಇದೊಂಥರ ಡೈ ಕಾಂಪೋಸ್ಟ್ ಇದ್ದಂಗೆ.
ಕಾಂಪೋಸ್ಟ್ ಇದ್ದಾಗ ಫುಲ್ ಎಲ್ಲ ತಿಂದೋಯ್ತದೆ ನೋಡಿ.
ಹಾ ಹಾಂ ಹಾಂ.
ಇಲ್ಲೇ ಕೀರುಗಳು ಯಾಕೆ ತೋಡ್ಬಿಟ್ಟವೆ, ಹುಳುಗಳು ಇರ್ಬಿಡಲ್ಲ ಇಲ್ಲಿ.
ಎಷ್ಟು ದಿನಕ್ಕೆ ಇದು ರೆಡಿ ಆಯ್ತದೆ ಇದು?
ಇದು ಹಚ್ಕೊಂಡು 3 ತಿಂಗಳು ಬೇಕು ನೋಡಿ.
3 ತಿಂಗಳು.
ಇದು ವೇಸ್ಟ್ ಡಿಕಂಪೋಸ್ಟರ್, ಇದು ವೇಸ್ಟ್ ಡಿಕಂಪೋಸ್ಟರ್.
ವೇಸ್ಟ್ ಡಿಕಂಪೋಸ್ಟ್ರು ಲಿಕ್ವಿಡು.
ಇದು ಒಂದು 10 ದಿವಸ ತಯಾರಾಯ್ತದೆ, ಒಂದು ವಾರ ತಯಾರಾಯ್ತದೆ.
ಹಾಂ ಹಾಂ ಹಾಂ.
ನಮ್ಮ ಲೀಜರ್ ಆದಾಗ 10ರಿಂದ 12 ದಿವ್ಸಕ್ಕೊಂದ್ಸರಿ ಬಕೆಟ್ನಲ್ಲಿ ತುಂಬಿ ಇದ್ರ ಮೇಲೆ ಇಟ್ಟುಬಿಡ್ತೀವಿ. ಇದನ್ನ ಆಯ್ತು ಹಾಕ್ಬಿಡ್ತೀವಿ.
ಇದ್ರ ಮೇಲೆ ಹಾಯ್ತೀರಾ? ಹಾಂ
ಹಾಕಿದಾಗ ಇದು ಒಂದು 3 ತಿಂಗಳ ಗಂಟೆ ಅದ್ರ ಪಾಡ್ಗ ತಿಂದೋಯ್ತಿರ್ತದೆ. ಎಲ್ಲ ಲೋಡ ತುಂಬಿದ್ದು ಎಲ್ಲ ತಿಂದೋ ತಿಂದೋಗಿ ಈ ಮಟ್ಟಕ್ಕೆ ಬಂದದೆ, ಈ ಮಟ್ಟಕ್ಕೆ ಬಂದದೆ ಇವಾಗ.
ಹಾಂ ಹಾಂ. ಈ ಮಟ್ಟಕ್ಕೆ ಬಂದದ್ದು. ಇರುವೆಗಳೇ ಜಾಸ್ತಿ ಇದ್ದಾವೆ, ಹಂಗಾಗಿ ಎರೆಹುಳಿಂದ ಒಂದು ದೊಡ್ಡ ಸಮಸ್ಯೆ ಅಲ್ವಾ?
ಇರುವೆ ನೋಡಿ, ಇದು ಎಲ್ಲ ಕೀರ್ಗಳು ಈ ಥರ ತೋಡ್ಬಿಡ್ತವೆ.
ಹಾಂ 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 ಹಾಂ.
ಫಸ್ಟ್ ಎಲ್ಲ ಎರೆಹುಳುನೇ ಇದ್ದ, ಎಲ್ಲ ತಿಂದಾಕ್ತಿದ್ದ. ಇದಕ್ಕೇನು ಕಂಟ್ರೋಲ್ ಮಾಡೋಕ್ಕಾಗಲ್ಲ ಅಂತ ನಾವು ಅದು ಬಿಟ್ಟಾಕ್ಬಿಟ್ಟು ಈಚೆಗೆ ಇದೆಲ್ಲ ಗೊತ್ತಾಯ್ತಲ್ಲ.
ಕೀಟ ಅಂದರೆ
ಕೀರ್ಗಳು ಅಂದರೆ ಎಲಿ ರೀತಿ ಅವ ಇಲ್ಲೆಲ್ಲ ಜಮೀನು ಯಜ್ಞಕ್ಕಿಂತೂ ಕೀರ ಬೇರೆ ಅವ.
ಇಲ್ಲಿ ಹೆಗ್ಣ. ಹಾಂ
ಅವು ಎಲ್ಲ ಬಂದು ಬಂದು ತೋಡಾಕಿ ವ್ಯವಸ್ಥೆ ಮಾಡ್ತಿದ್ದೆ.
ಹಾಂ ಹಾಂ.
ಅದಕ್ಕೆ ಇದೆಲ್ಲ ಸರಿ ಬರಲ್ಲ ಅಂತ ಇದು ಈಗ ಇದು ಮೆಥಡ್ ಗೊತ್ತಾದ್ಮೇಲೆ ವೇಸ್ಟ್ ಕಂಪೋಸ್ಟ್ ಇಟ್ಟು ಎಲ್ಲ
ಅಂದರೆ ಇದು ಹಿಂಗಾಕಿ ವೇಸ್ಟ್ ಡಿಕಂಪೋಸ್ಟ್ ಹಾಕ್ಬಿಟ್ಟು ಬರೀ ಸೂಕ್ಷ್ಮಾಣು ಜೀವಿಯಿಂದನೇ ಕರಗಿಸ್ಬಿಡ್ತಿದ್ದೀರಾ?
ಕರಗಿಸ್ಬಿಡ್ತೀವಿ. ಅದನ್ನ ಕರಗಿದಾಗ ನೆಕ್ಸ್ಟ್ ಹೊಲಕ್ಕೆ ಯಾವುದು ಫಸಲು ಮಾಡ್ತೀವಿ ಆವಾಗ ತುಂಬ್ಕೊಂಡು ಫಸಲಿಗೆ ಹಾಕೋದು, ಜಮೀನಿಗೆ ಹಾಕತ್ತೀವಿ.
ಹಾಂ,
ಇದನ್ನೆಲ್ಲ ಫುಲ್ಲೆಲ್ಲ ಖಾಲಿ ಮಾಡ್ಕೊಂಡು.
Super super.
ಹಾಂ
ಇದು ಎರೆಹುಳದು ಅಪ್ಗ್ರೇಡೆಡ್ ವರ್ಷನ್.
ಹಾಂ ಹಾಂ <laughs> ಎಲ್ಲ ನೋಡಿ, ಎಲ್ಲ ತಿಂದೋಗಿ ಎಲ್ಲ ಪೌಡ್ರ್ ಆಗಿರುತ್ತೆ ನೋಡಿ.
ಹಾಂ ಹಾಂ. ಈ ಸೂಕ್ಷ್ಮಾಣು ಜೀವಿದ್ದು ಇದಿದೆಯಲ್ಲ, ಅದೆಲ್ಲ ನೀವು ಹೆಂಗೆ ತರಿಸ್ತೀರಾ? ನೀವು ಅದು ಬಾಟ್ಲಲ್ಲಿ ಹೊರಗಡೆ ತರಿಸಿ ಹಾಕ್ಸೋದಾ ಅದು?
ಸರ್ ಒಂದ್ಸರಿ ತಂದು ಸಾಕು ಇದನ್ನ.
ಹಾಂ
ಒಂದ್ಸರಿ ಹೊರಗಡೆ ತಂದದು ಆಗ್ಲೇ ನಾವು ತಂದು ಒಂದು ಬಾಟ್ಲು ಒಂದ್ಸಲ ಹಾಕೊಂಡು ಅದನ್ನೇ ಕಂಟಿನ್ಯೂ ಮಾಡ್ಕೊತೀವಿ.
ಹಾಂ. ಅದನ್ನೇ ಕಂಟಿನ್ಯೂ ಅಂದರೆ ಅದರಲ್ಲೇ ಕಲ್ಚರ್ ಮಾಡ್ಕೊಂಡು
ಅಲ್ಲೇ ಕಲ್ಚರ್ ಮಾಡ್ಕೊಂಡು ಮಾಡ್ಕೊಂಡು ಉಪಯೋಗಿಸ್ಕೊತೀವಿ. 1000 ಬೇಕಾ, 2000 ಬೇಕಾ, 500 ಲೀಟ್ರ್ ಬೇಕಾ, ಆ ಥರವಾಗಿ ಅದನ್ನೇ ಹಾಕ್ಕೊಂಡಿರ್ತೀವಿ.
ಉಪಯೋಗಿಸ್ಕೊಳ್ತಾ ಇರ್ತೀರಾ? ಹಾಂ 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 ಹಾಂ. ಆ ಥರನೇ ಇದು ಮಾಡ್ತೀರಾ?
ಆ ಥರ ಮಾಡ್ಕೊತೀವಿ ಫುಲ್ಲೆಲ್ಲನೂ ಎಲ್ಲ.
ಓ, ಇಲ್ಲೂ ಇದು ಫಸ್ಟಿಗೆ ನೀವು ಮಾಡಿದ್ದು ಎರೆಹುಳಕ್ಕಂತಾನೆಯಾ?
ಇದೆಲ್ಲ ಎರೆಹುಳಕ್ಕೆ ಅಂತ ಮಾಡಿದ್ವಿ ಸರ್. ಇವಾಗ ಅಲ್ಲೇ ಎಲ್ಲ ಮಲ್ಚಿಂಗ್ ಜಮೀನ್ಲೇ ಆದಮೇಲೆ ನಾವು ಒಂದು 4 ತೊಟ್ಟಿ ಬಿಟ್ಕೊಂಡು ಗೊಬ್ಬರ ಮಾಡೋಕೆ ಎಲ್ಲ ಲಿಕ್ವಿಡ್ ಹಾಕ್ಬಿಟ್ಟು ಗೊಬ್ಬರ ತಯಾರು ಮಾಡ್ಕೊಂಬಿಟ್ಟು ಇನ್ನು 4 ತೊಟ್ಟಿಗೆ ಮರಿಗಳಿಗೆ ಹುಲ್ ಕಟಿಂಗ್ ಮಾಡ್ಕೊಂಡು ತುಂಬ್ಕೊತೀವಿ.
ಹಾಂ,
ಆ ಕಡೆಗೆ ಮರಿಗಳಿಗೆ ಬೇಕಲ್ಲ ಅಂತಂದ್ಬಿಟ್ಟು ರಸ್ಮೆ ಥರ.
ತುಂಬ್ಕೊಳ್ತೀರಾ? ಹಾಂ ಹಾಂ. ಓ, ಒಂಥರ ಈ ರಸ್ಮೆ ಥರ.
ಹಾಂ, ಒಣಗಿದ ಮೇವಣೆ ನಮ್ಮ ಟ್ಯಾಟ್ನಲ್ಲಿ ಪುಡಿ ಮಾಡ್ಕೊಂಡು ಕಟಿಂಗ್ ಮಿಷಿನ್ ಇರ್ತದೆ, ಅದು ಪೌಡ್ರ್ ಮಾಡ್ಕೊಂಡು ಗುಡಿ ಹಾಕೊಂಡ್ಬಿಡ್ತೀವಿ.
ಓಕೆ. ಹಾಂ, ಅದು ಒಟ್ನಲ್ಲಿ ಬೂಸ್ಟ್ ಹಿಡಿಬಾರ್ದು ಅಷ್ಟೇ, ಚೆನ್ನಾಗಿ ಒಣಸ್ಕೊಂಡು ಇದು ಮಾಡಬೇಕು.
ಬೂಟ್ ಹಿಡಿಯಲ್ಲ, ಎಲ್ಲ ಚೆನ್ನಾಗಿ ಒಣಗಿಸ್ಕೊಡ್ತೀವಿ ಅಲ್ಲೇ ಎಲ್ಲ ಅಲ್ಲೇ ಡ್ರೈ ಮಾಡಿ ಹೊರಗಡೆ ಆಮೇಲೆ ತಗೊಂಬಂದು ಹೊರಗಡೆ.
ಓ, ಇಲ್ಲಿದೆಯಲ್ಲ, ಇದೆಯಾ?
ಹಾಂ, ಕಡಲೆ ಒಟ್ಟು ಇದು ಇದೇನೆ.
ನೋಡೋಣ ನೋಡೋಣ ಆ ಕಡೆ.
ಹಾಂ, ಈ ಕಡೆಯಿಂದ.
ಅದು ನಿಮಗೆ ಒಳ್ಳೆ ಕುರಿಗಳಿಗೆ ಒಳ್ಳೆ ಆಹಾರ ಹಂಗಾರೆ.
ಹಾಂ, ಒಳ್ಳೆಯ ಆಹಾರ ನೋಡಿ. ಮೇವು ಇಲ್ಲೇ ಇರ್ತದೆ ಇಲ್ಲಿ.
ಓ, ಇದು ಇನ್ನೊಂದು ಹಟ್ಟ.
ಹಾಂ, ಇದು ಇವು ಸಿಂಪಲ್ಲು ಆಟ
ಹಾಂ ಹಾಂ. ಇದು ಕೆಳಗಡೆ ನೀವು ಗೊಬ್ಬರ ಬೀಳಂಗೆ ಮಾಡಿರಾ?
ಎಲ್ಲ ಬಿದ್ದಿರ್ತದೆ. ಗೊಬ್ಬರ ಬೀಳಂಗೆ ಮಾಡಿವಿ. ಇದು ನಮ್ಗೆ ಯಾವ ಟೈಮಿಗೆ ಬೇಕು, ಒಂದು 6 ತಿಂಗಳಾದ್ರು ಆಗ್ಬೋದು, 7 ತಿಂಗಳಾರು ಆಗ್ಬೋದು.
ಹ್ಞೂ ಹ್ಞೂ.
ಆ ಟೈಮಿಗೆ ಇದನ್ನೀಗ ತುಂಬ್ಕೊಂಡು ನಾವು ಡೈರೆಕ್ಟ್ ಜಮೀನಿಗೆ ಹಾಕತ್ತೀವಿ ಅಟ್ಟಣಿಗೆ.
ಅಟ್ಟಣಿಗೆ ಅಟ್ಟಣಿಗೆ ಗೊಬ್ಬರ ಬೀಳಂಗೆ ಮಾಡ್ಕೊಂಡಿರಾ?
ಹಾಂ, ಸಿಂಪಲ್ಲಾಗಿ ನಾವೇ ಸ್ವಂತ ಮಾಡ್ಕೊಂಡಿರೋದು ಸರ್ ಇದು.
ಹಾಂ ಹಾಂ.
ಎಲ್ಲ ನೀರು ಇಲ್ಲಿ ಇರ್ತವೆ, ಬಕೆಟಿಗೆ ನೀರು ತುಂಬಿ ತುಂಬಿ ಹಾಕ್ಬಿಡ್ತೀವಿ.
ಹ್ಞೂ. ಹಾಂ ಹಾಂ
ಎಲ್ಲ ಅಲ್ಲಲ್ಲಲ್ಲಿ ಇರ್ತವೆ ಬಕೆಟ್ಗೆ ನೀರು ಎಲ್ಲ ಅಟ್ಟಣಿಗೆ ಮಾಡ್ಕೊಂಡಿರೋದು. ಈ ಸಣ್ಣ ಮರಿಗಳಾಗದಾಗ ಈ ಥರ ಹೊರಗಡೆ ಕಟ್ಟಾಕ್ಬಿಟ್ಟು ಒಂದು ಒಂದು 2 ತಿಂಗಳು ಆದಮೇಲೆ ಒಳಗಡೆ ಕೂಡ್ಬಿಡ್ತೀವಿ.
ಹಾಂ.
1-1.5 ತಿಂಗಳು ಆದಮೇಲೆ.
ಓ, ಇದು ನೀವು ಇದು ಹೇಳಿದ್ದ ಮೇವು ಹೇಳಿದ್ದ ಇದು?
ಹಾಂ, ಮೇವು ಹೇಳಿದ್ದು ಇದೆಲ್ಲ ಉದ್ದಕ್ಕೂ. ಈಗ ನೆಕ್ಸ್ಟು ಈಗ ಬೇಸಿಗೆ ಎಲ್ಲ ತುಂಬಿಡ್ತೀವಿ. ಮುಸುಕಿನ ಜೋಳದ ಕಡ್ಡಿ, ಇದು ಕಡಲೆ ಒಟ್ಟು, ಇದು ನೆಲಗಡಲೆ ಒಟ್ಟು ಇದನ್ನೆಲ್ಲ ಮಿಲ್ಲು ಬಿಟ್ಟಿರ್ತೀವಿ ನಮ್ಮ ಮಿಲ್ಗೆ ತಂದು ಎಲ್ಲ ಒಣಗಿರೋದು.
ಇದು ಪೂರ್ತಿ ಒಣಗಿರೋದು?
ನಾವು ಚೆನ್ನಾಗಿ ಒಣಗಿಸ್ಬಿಟ್ಟು ಮಿಲ್ಲಿಗೆ ಬಿಟ್ಟು ನಮ್ಮ ಮಿಷನ್ಲಿ ಮಿಲ್ಲಿಗೆ ಬಿಡ್ತೀವಿ ಕಡಲೆ ಕಡ್ಡಿನೇ.
ಹಾಂ ಹಾಂ ಹಾಂ
ಈ ಥರ ಪೌಡ್ರ್ ಆಯ್ತಾ, ಮಿಲ್ಲಿಗೆ ಬಿಡ್ಲಿಲ್ಲ ಅಂದ್ರೆ ಏನಾಯ್ತದೆ, ದಪ್ಪ ಸೆತ್ತ ಬರ್ತದೆ ನೋಡಿ, ಅದು ಕಚ್ಚಿ ಕಚ್ಚಿ ಹಣ್ಣು ವೇಸ್ಟ್ ಮಾಡ್ಬಿಡ್ತವೆ.
ಹಾಂ
ಈ ಥರ ಪೌಡ್ರ್ ಮಾಡ್ಬಿಟ್ಟಾಗ ಅವು ತಿಂದಾಕ್ತವೆ.
ಹಾಂ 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 ತಿಂದಾಕ್ತವೆ. ಇದಕ್ಕೆ ನಿಮಗೆ ಇಲಿಗಳು ಹೆಗ್ಣಗಳು ಏನು ಮಾಡಲ್ವಾ?
ಅಲ್ಲಿ ಬಂದರು ಇಲ್ಲಿ ಯಾಣು ಸಿಕ್ಕಲ್ವಲ್ಲ, ಅಲ್ಲಿ ಇಲಿಗಳು ಯಜ್ಞಗಳಿಗೆ ಯಾಣು ಸಿಕ್ಕಲ್ಲ ಅಲ್ಲಿ.
ಹಾಂ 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 ಹಾಂ
ಅಲ್ಲಾದ್ರೆ ಹುಳ ಇರ್ತವೆ, ರೂಢ ಬಿಟ್ಟಿರ್ತವೆ.
ಹೌದು.
ಇಲ್ಲಿ ಯಾಣು ಬರಲ್ಲ, ಹಂಗೆ ತೋಡ್ತಾವೆ ಹೊರ್ಟೋಯ್ತವೆ ಇಲ್ಲಿ ಯಜ್ಞಗಳ.
ಹಾಂ ಹಾಂ ಹಾಂ
ಹಾಂ, ಫುಲ್ ಎಲ್ಲಕ್ಕೂ ಹಂಗೆ ತುಂಬಿ ಈ ಐಟಿಗೆಲ್ಲ ತುಂಬಿಡ್ತೀವಿ.
ಹಾಂ ಹಾಂ
ನೆಕ್ಸ್ಟು ಈ ಕಡೆ ಎಲ್ಲ ಬಲ ಕಡೆ ಈ ಥರ ಜಾಲಿ ಕಟ್ಟಿಬಿಟ್ಟು ಈ ಸೈಡ್ಗೆಲ್ಲವೇ ಒಳಗಡೆ ಪ್ಯಾಕ್ ಮಾಡ್ಕೊಂಬಂದ್ಬಿಡೋದು.
ಹಾಂ. ಇದು ನಿಮಗೆ ಕುರಿಗಳಿಗೂ ಕೊಡ್ಬೋದು, ಹಸುಗಳಿಗೂ ಕೊಡ್ಬೋದು, ಎರಡಕ್ಕೂ ಉಂಟು.
ಹಸುಗಳಿಗೂ ಎರಡಕ್ಕೂ ಉಂಟು, ಎರಡಕ್ಕೂ ಉಂಟು. ಈ ಟೈಮ್ಲಿ ಏನಿಲ್ಲ ಸರ್, ಈಗ ನಮಗೆ 60 ಬರ್ತದೆ ನೋಡಿ ಮುಂದಿನ ತಿಂಗಳ ನವಂಬರ್ ತಿಂಗಳಿಂದ ನಮಗೆ ನೆಕ್ಸ್ಟು ಮೇ ತಿಂಗಳವರೆಗೆ ಸ್ವಲ್ಪ ಹಿಂಸೆ ಮೇವು.
ಹಾಂ ಹಾಂ ಹಾಂ.
ಆವಾಗ ಎಲ್ಲ ಸ್ಟಾಕ್ ಬೇಕು, ಸ್ಟಾಕಿರೋ ಮೇವು ಬೇಕು, ಕಡ್ಡಿ ಒಣಗಲ್ ಕಡ್ಡಿ ಎಲ್ಲವೇ. ಇದುವರೆಗೆ ಮೇ ಜೂನ್ನಿಂದ ನಮಗೆ ನವಂಬರ್ ಗಂಟ ಎಲ್ಲ ಹಸಿ ಮೇವು ಇರ್ತದೆ, ಜಮೀನೆಲ್ಲ ಹುಲ್ಲಿರ್ತದೆ, ತೊಂಡೆ ಬರ್ತದೆ, ಜೋಳದ ಕಡ್ಡಿ ಬರ್ತದೆ.
ಹ್ಞೂ. ಹಸಿಮ.
ಅದನ್ನೆಲ್ಲ ಮಾಡಿ ಪೌಡ್ರ್ ಮಾಡಿ ದನ ಹಾಕ್ತೀವಿ, ಮರಿಗಳಿಗೆ ಆಯಿತು ಹಸುಗಳಿಗೆ ಆಯಿತು.
ಹಾಂ ಹಾಂ ಹಾಂ.
ಆ ಉದ್ದೇಶಕ್ಕೆ ಎಲ್ಲ ವರ್ಕೌಟ್ ಆಯ್ತದೆ. ಆ ಒಂದು 4 ತಿಂಗಳಲ್ಲಿ ಮೇವು ಸ್ವಲ್ಪ ಕಡಿಮೆ, ಆ ಹೊತ್ತಿಗೆ ಸ್ಟಾಕ್ ಮಾಡಿಕೋಬೇಕು ನಾವು ಜೋಳದ ಕಡ್ಡಿ.
ಓಹೋ. ಈ ಏರಿಯಾ ಇದು ಈ ಅಂಗನವಾಡಿ, ಕುರಿ ಕುರಿ ಅಂಗನವಾಡಿ.
ಹ್ಞೂ, <laughs> ಕುರಿ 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 ಅಂಗನವಾಡಿ <laughs> ಎಲ್ಲ ಹಾಕಿ, ಎಲ್ಲ ಸಣ್ಣ ಸಣ್ಣವು ಎಲ್ಲವೇ.
ಹಾಂ, ಎಲ್ಲ ಎಲ್ಲ ಸಣ್ಣ ಸಣ್ಣವೇ ಇದಾವೆ ಇಲ್ಲಿ.
ಅಲ್ಲೂ ಒಂದು ಸ್ವಲ್ಪ ಸಣ್ಣವು.
ಹಾಂ ಹಾಂ.
ಹ್ಞೂ, ಅಲ್ಲ ಆ ಕಡೆದು, ಆ ಕಡೆದು, ಅಲ್ಲ ಆ ಕಡೆದು.
ನಿನ್ನೆ ಯಾವುದೋ ಹುಟ್ಟುತ್ತೋ ಅಂತ ಹೇಳಿದ್ರಲ್ಲ, ಇದಾ? ಎಲ್ಲ ಒಂದು 5-10 ದಿವಸದ್ದು ಅನ್ಸುತ್ತೆ ಅಲ್ವಾ?
ಹಾಂ ಹಾಂ, 5-6 ದಿವ್ಸದ್ದು
ಇದು ನಿನ್ನೆ ಹುಟ್ಟಿರೋರಾ?
ನಾನು ಎಣ್ಣೆ ಹುಡ್ತದು.
ಗಂಡ ಇದು ಟಗರಲ್ಲ?
ಹಾಂ, ಟಗರು. ಹಾಂ, ಟಗರು ಟಗರು.
ಒಳ್ಳೇದಾಗಲಿ.
ಹ್ಞೂ, ಎಲ್ಲ ಹಿಂಗೆ ತಂದು ಸ್ಟಾಕ್ ಇಟ್ಬಿಡ್ತೀವಿ.
ಹಾಂ ಹಾಂ.
ಸಾಯಂಕಾಲ ಗಂಟೆ ಒಂದು 2 ಸಾರಿ 3 ಸಾರಿ ಮರಿಗಳಿಗೆ ಹಾಕತ್ತೀವಿ ಅಷ್ಟೇ.
ಮರಿಗಳು ಹಾಕೊಳ್ತೀವಿ
ಯಾವ ಗೋಧಿ ರಿಸ್ಕ್ ಇಲ್ಲ, ದನಗಳಿಗಿಂತ ಈಜಿಯಾದ ಕೆಲಸ ಮರಿಗಳು ಅಷ್ಟೇ.
ಅಲ್ವಾ?
ಒಟ್ಟು ದುಡ್ಡು ಮಾಡಬೇಕು ಅಂದರೆ ಶ್ರಮ ಬೀಳಬೇಕು. ಇಲ್ಲ ಕಣ ನಮ್ಗೆ ಗೊಬ್ಬರ ಬೇಕು, ಮರಿಗಳಿಗಾಗಲಿ ಒಂದು 4,000 3,000 ಸಿಕ್ಕಲಿ ಅಂದರೆ ಇದು ಬೆಸ್ಟು.
ಈಗ ನೀವು ಫಸ್ಟಿಗೆ ಈ ಆರ್ಗ್ಯಾನಿಕ್ ಸ್ಟಾರ್ಟ್ ಮಾಡಿದ್ರಿ.
ಹಾಂ,
ಆರ್ಗ್ಯಾನಿಕ್ ಗೊಬ್ಬರ ಬೇಕು ಅಂದಾಗ ಕುರಿ ದನಗಳನ್ನೆಲ್ಲ ಒಂದೊಂದೇ ಸೆಟ್ ಮಾಡ್ತಾ ಬಂದ್ರಿ.
ಆ ದನಗಳು ಬೇರೆ ಕಡೆಯಿಂದ ಅಲ್ಲಿ ನಾಡಹಸುಗಳನ್ನೇ ತನ್ನು.
ಹಾಂ.
ಬನ್ನೂರ ಹತ್ರ ಒಂದು ಸುಗ ಇದೆ, ಅಲ್ಲಿ ಒಂದು ಹಸುಗೆ 65,000 ಕೊಟ್ಟು ಕಾಂಗೈ ಹಸು ತಗೊಂಬಂದು ಎರಡು
ಯಾವಾಗ? ಒಂದು 10 ವರ್ಷ ಹಿಂದೆ.
10 ವರ್ಷದಲ್ಲಿ, 9ರಿಂದ 10 ವರ್ಷದಲ್ಲಿ ತಗೊಂಬಂದು ಒಂದೆರಡು ಹಸುಗಳ ಈ ಗೊಬ್ಬರಕ್ಕೆ ಸಲುವಾಗಿ.
ಹಾಂ ಹಾಂ ಹಾಂ. ಓಕೆ.
ಅವು ಈಗ ಎರಡನೇ ವರ್ಷದಲ್ಲಿ ಸ್ವಲ್ಪ ಗಂಟು ರೋಗ ಬಂತು.
ಹಾಂ.
ಆವಾಗ 2 ಹಸುಗಳು ಉಂಟದ ಸರ್, ಗಂಟು ರೋಗ ಬಂದು ಚರ್ಮ ಗಂಟು ಬಂದು ಎರಡೂ ಕಂಟ್ರೋಲ್ ಮಾಡೋಕೆ ಕಾಣಿಲ್ಲ.
ಇದು ಚರ್ಮಗಂಟು.
ನಾವು ಡಾಕ್ಟ್ರಿಗೆಲ್ಲ ಟ್ರೀಟ್ಮೆಂಟ್ ಕೊಡಿಸ್ನು, ಕಂಟ್ರೋಲ್ ಆಗದೆ ಆತಾಗ ಎರಡು ಹೊಂಟದ.
ಹಾಂ
ಆಮೇಲೆ ಒಂದು ಸಾಹಿವಾಲ್ ತನ್ನು, ಅದು ಹೊಂಟೋಯ್ತು. ಒಂದು ಮಲೆನಾಡು ತನ್ನು, ಅದು ಹೊಂಟೋಯ್ತು.
ಹಾಂ
ಆಮೇಲೆ ಯಾಕೆ ಇದು ಸರಿ ಬರಲ್ಲ ಅಂದ್ಬಿಟ್ಟು 4 ಒಂದು 6 ತಿಂಗಳು ನಿಲ್ಲಿಸಿ, ಆಮೇಲೆ ಈಚೆಗೆ ಸಣ್ಣ ಪುಟ್ಟಣೆ ಮಾಡೋವಂಥ ಸ್ವಲ್ಪ ಆಮೇಲೆ ಎಮ್ಮೆಗಳು ಚಿಕ್ಕ ಕಟ್ಸ್ಗಳು ತಗೊಂಬಂದು, ದೊಡ್ಡ ಹಸುಗಳು ಬೇಡಲೇ ಬೇಡಿ ಅಂತ.
ಹಾಂ ಹಾಂ ಹಾಂ.
ಇದು ಗೊಬ್ಬರ ಮನೆಗಳು ಸರ್, ಇದು ಗೊಬ್ಬರ ತಯಾರು ಮಾಡೋದು.
ಇದೇನಿದೆ ಇದು? ಗೊಬ್ಬರ ಮನೆ. ನೀವು ಅಲ್ಲಿ ಗೊಬ್ಬರ ಬಿದ್ದಿದ್ದನ್ನ ಇಲ್ಲಿಗೆ ಮತ್ತೆ ಇದು ಲಿಕ್ವಿಡ್ ಮನೆಯವರು ರೆಡಿ ಮಾಡೋಂಥದ್ದು
ಇಲ್ಲ ಇಲ್ಲ, ಇದೇ ಬೇರೆ ಲಿಕ್ವಿಡ್. ಇದು ಇದು ಲಿಕ್ವಿಡ್ ಏನು ಬೇಕೋ ಅದು ಹಾಕೊಂಡು ನಾವು ತಯಾರು ಮಾಡೋದು. ಇದು ಲಿಕ್ವಿಡ್ ನೋಡ್ಬೋದು ಸರ್.
ನೋಡ್ಬೋದಾ ಇದನ್ನ?
ಇದು
ನೀವು ಅಂದ್ರೆ ಈ ಜ್ಞಾನಗಳನ್ನೆಲ್ಲ ಹೆಂಗ್ ಹೆಂಗ್ ಕ್ರೋಢೀಕರಿಸ್ಕೊಂಡು ಹೆಂಗ್ ಹೆಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ರಿ? ಅಂದ್ರೆ ಅನುಭವದಿಂದ ಮಾಡಿದ್ರ, ತಿಳ್ಕೊಂಡ್ ಮಾಡಿದ್ರ, ಇಲ್ಲ ಯಾರು ಹೇಳೋರಿದ್ರ?
ಇಲ್ಲ, ಸ್ವಲ್ಪ ಸ್ವಲ್ಪ ತಿಳ್ಕೊಂಡು ಮಾಡೋದು, ಯಾಳವ್ರು ಯಾರೂ ಇಲ್ಲ, ಸ್ವಲ್ಪ ಅನುಭವದಿಂದ ಮಾಡ್ಕೊಂಡು ನಾವು.
ಹಾ. ಓ ಹೋ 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 ಹೋ. ಇಲ್ಲೊಂದು ಮಿನಿ ಸೆಟಪ್ ಇದೆ ಪೂರ್ತಿ.
ಫುಲ್ಲೆಲ್ಲ ಗೊಬ್ಬರನೇ ಇವೆಲ್ಲ, ಫುಲ್ಲೆಲ್ಲ ಎಲ್ಲ ಗೊಬ್ಬರನೇ.
ಎಲ್ಲವೂ ಗೊಬ್ಬರ, ಮಿನಿ ಇದು ಲಿಕ್ವಿಡ್ ಗೊಬ್ಬರ.
ಅದೇ ಲಿಕ್ವಿಡ್ ಗೊಬ್ಬರ ಎಲ್ಲ ಹೆಚ್ಚು ಕಡಿಮೆ ಒಂದು 5-6 ಸಾವಿರ ಲೀಟ್ರು ಗೊಬ್ಬರನೇ ಫುಲ್ ಎಲ್ಲ ಆಗಿ.
ಇದೇನು ಫಿಲ್ಟರ್ ಇದು?
ಅದು ಇದು ನೀರು ಫಿಲ್ಟ್ರ್ ಸರ್, ಅದು ನೀರು ಫಿಲ್ಟ್ರು.
ನೀರ್ ಫಿಲ್ಟ್ರು.
ಪಟ್ಟಿ ನೀರು ಬತ್ತಲ್ಲ, ಫಿಲ್ಟ್ರಾಗಿ ಜಮೀನಿಗೆ ಹೋಯ್ತದೆ, ಕಟ್ಕೊಬಾರ್ದು.
ಇದು ಬಯೋಟಾಕ್, ಇದು ಡಿಕಂಪೋಸರು.
ಬಯೋ ಡಿಕಂಪೋಸರ್ ಅದು ಫುಲ್ ಎಲ್ಲ ಥರದ ಸೊಪ್ಪು, ಹಣ್ಣುಗಳು ಎಲ್ಲವೂ.
ಹಾ ಹಾ. ಈ ಕಡೆ ಇದು
ಆ ಕಡೆ ಕೃಷಿ ಹೊಂಡ, ಮೀನು ಇರ್ತವೆ ಒಳಗಡೆ.
ಕೃಷಿ ಹೊಂಡ.
ಹಾಂ,
ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀರಾ?
ಯಾವ್ದ್ರ ಬಗ್ಗೆ ಸರ್?
ಯಾವ್ಯಾವು ಏನೇನು ಅಂತೇಳಿ.
ಹಾಂ, ಮಾಹಿತಿ ಕೊಡ್ತೀನಿ ಸರ್, ಖಂಡಿತ. ಬನ್ನಿ ನೋಡಿ, ಇವೆರಡು ಜೀವಾಮೃತ.
ಎರಡು ಜೀವಾಮೃತ.
ಇದು ಹೆಚ್ಚು ಕಡಿಮೆ 225 ಲೀಟ್ರ್ ನೀರು ಹಿಡಿತಾವೆ.
ಹಾ ಹಾ
200 ಲೀಟ್ರ್ ಎಣ್ಣೆ ಅಂದಾಜು ನೀರು ಹಿಡಿಯುತ್ತೆ.
ಹಾ ಹಾ.
ಇದಕ್ಕೆ ಫಸ್ಟು 10 kg ತುಪ್ಪ ಒಂದೊಂದಕ್ಕೆ, ಒಂದಕ್ಕೆ 10 kg ತುಪ್ಪ, 10 kg ಗಂಜಲ, 2 kg ದ್ವಿದಳ ಧಾನ್ಯದ ಹಸಿಟ್ಟು.
ಒಂದೊಂದಕ್ಕೆ
ಇಲ್ಲಿ ನೋಡಿ, ಹುರುಳಿ, ಆವರಣ ಎಲ್ಲ ಹಸಿಟ್ಟು ಇಲ್ಲೇ ಇರ್ತದೆ ಇಲ್ಲಿ.
ಹ್ಮ್ ಹ್ಮ್. ಓ ಇಲ್ಲಿ.
ಹಾಂ, ಹಸಿಟ್ಟು ಇದು ಅದು ಎಲ್ಲ ಅಲ್ಲೆಲ್ಲ ರೆಡಿ.
ಓ, ಇದೆಲ್ಲ ನೀವು ರೆಡಿ ಇಟ್ಟಿರಾ? ಅಂದ್ರೆ ಒಂದೇ ಸರಿ ತಗೊಂಬಂದು ಸ್ಟಾಕ್ ಇಟ್ಟಿರಾ?
ಮಿಲ್ಗೆ ಹಾಕ್ಸ್ಕೊಂಡು ಮಡಗಿಬಿಡ್ತೀವಿ, ಬೇಕಾಗಿ ಯೂಸ್ ಮಾಡ್ಕೊತೀವಿ.
ಹಾ ಹಾ.
ಇದು ಮಣ್ಣು, ನಮ್ಮ ಜಮೀನು ಮಣ್ಣು ಇದು.
ಮಣ್ಣು, ನಿಮ್ಮ ಜಮೀನ್ ಮಣ್ಣು.
ಹಾಂ, ಇಲ್ಲಿಗೆ ಅದು ಬಿಟ್ಟರೆ ಬೆಲ್ಲ, ಬೆಲ್ಲ ಅಲ್ಲಿರ್ತದೆ.
ಹಾ ಹಾ ಹಾ.
ಬೆಲ್ಲ ಇವು 5 ಐಟಮು ಇದಕ್ಕೆ ಹಾಕಿ ಒಂದ್ಸರಿ ತಿರಿದಾಗ, ತಿರಿದ್ಬಿಟ್ಟು ಆಮೇಲೆ ನೀರು ಸ್ಟಾರ್ಟ್ ಮಾಡ್ಬಿಡೋದು. ಎಲ್ಲ ನಲ್ಲಿ ತಿರಿದಾಗ ಎಲ್ಲ ಇಲ್ಲಿ ಬಂದುಬಿಡುತ್ತೆ. ಎಲ್ಲ ಗೇಟು ಇಲ್ಲಿ ನಲ್ಲಿ ಉಂಟು ನೋಡಿ ಇಲ್ಲಿ.
ಇಲ್ಲೈತೆ ಇಲ್ಲೈತೆ.
ಅಲ್ಲಿ ನಲ್ಲಿ ತಿರಿದು ನೀರು ತುಂಬಿಡೋದು,
ಇದಕ್ಕೆ ನೀರು ತುಂಬಿ ಅದೆಲ್ಲ ಅಷ್ಟೆಲ್ಲ ಹಾಕಿ ಹಾ
ಹಾಕಿ ನೀರು ತುಂಬಿಟ್ಟು ತಿರಿಬಿಡೋದು. ಆಮೇಲೆ ಬೆಳಿಗ್ಗೆ ಸಾಯಂಕಾಲ ಒಂದು 6 ರಿಂದ 7 ದಿವಸ, ಬೆಳಿಗ್ಗೆ ಒಂದು ಸರಿ ಸಾಯಂಕಾಲ ಒಂದು ಸರಿ ತಿರಿಬಿಡೋದು.
ತಿರ್ಬೋದು.
ತಿರಿದಾಗ ಎಲ್ಲ ಒಂದು ರೀತಿ ಕ್ಲೀನಾಗಿ ಎಳ್ನೀರು ರೀತಿ ಬರ್ತದೆ, ಎಲ್ಲ ಡೆಸ್ಟೆಲ್ಲ ಅಡಿಗೆ ಕೂತ್ಕೊತ್ತೆ.
ಹಾ.
ಎಳ್ನೀರು ರೀತಿ ಬಂದಾಗ ಆಮೇಲೆ ಇಲ್ಲಿ ತಿರಿತಾ ಇದು ಮೆಸ್ ಹಾಕ್ತೀನಿ. ಇಲ್ಲಿ ಅಡಿನಲ್ಲಿ ದಪ್ಪ ಜಲ್ಲಿ, ಸಣ್ಣ ಜಲ್ಲಿ, ಮರಳು ಎಲ್ಲ ಅದ ಇದು.
ಇದಕ್ಕೆ ಮೆಶ್ ಹಾಕ್ತೀರಾ? ಹಾ. ಇದು ಸ್ಕ್ರೀನಿಂಗ್ ಮಾಡಕ್ಕೆ ಜರಡಿ,
ಇದಕ್ಕೆ ಮೇಲೆ ಮೆಸ್ ಇರ್ತದೆ. ಹಾಂ, ಫಿಲ್ಟ್ರು ಹಾಂ, ಅಲ್ಲಿ ಮೆಸ್ ಅದ ನೋಡಿ, ಆ ಮೆಸ್ ಇಲ್ಲಿಗೆ ಹಾಕ್ಬಿಟ್ಟು ಗೇಟ್ ತಿರಿತೀವಿ ಸರ್.
ಅದೇ ಫಿಲ್ಟರ್ ಜರಡಿ. ಹಾ.
ಇಲ್ಲಿ ಎಲ್ಲ ಗೇಟ್ ತಿರಿದಾಗ ಇದು ಅಲ್ಲಿಂದ ಒಳಗಡೆನೇ ಬಂದು ಅಲ್ಲಿ ಬರ್ತದೆ ಗುಂಡಿಗೆ, ಅಲ್ಲಿ ಬರ್ತದೆ ಗುಂಡಿಗೆ.
ಓಕೆ. ಈ ಪೈಪಿಂದ ಇಲ್ಲಿ ಬರ್ತದೆ. ಹಾ ಹಾ
ಆಮೇಲೆ ಇಲ್ಲಿ ಅಡಿಲಿ ಜಸ್ಟ್ ಉಳಿಯುತ್ತೆ ನೋಡಿ, ಅದು ಹೊರಗಡೆ ಗೇಟ್ ಇಟ್ಟಿವಿ.
ಹಾ.
ಅಲ್ಲಿ ಗೇಟ್ ಓಪನ್ ಮಾಡಿದಾಗ ಅಡಿ ಜಸ್ಟ್ ಎಲ್ಲ ಹೊರಗಡೆ ಹೊಂಟೈತೆ,
ಅಂದ್ರೆ ಸಾಲಿಡ್ ವೇಸ್ಟು.
ವೇಸ್ಟ್ ಬರ್ತದೆ ನೋಡಿ.
ಹಾ.
ಅದೊಂದು 4 ಬಕೆಟ್ ಬಂದಾಗ ಆ ವೇಸ್ಟ್ನಿಗೆ ತಗೊಂಡಾಗ ಬಯೋಗ್ಯಾಸ್ ಸರಿಗೆ ಹಾಕ್ಬಿಡ್ತೀವಿ.
ಬಯೋಗ್ಯಾಸ್ ಸ್ಲರಿ ಹಾಕ್ಬಿಡ್ತೀರಾ?
ವೇಸ್ಟ್ ಹೋಯ್ತಲ್ಲ, ಆ ವೇಸ್ಟ್ ಇಷ್ಟು ತಗೊಂಡು ಸುರಿದು ಬಿಡೋದು. ಆಮೇಲೆ ಅದೆಲ್ಲ ಜಮೀನಿಗೆ ಹೊಡಿತದೆ, ಆಮೇಲೆ ಜಮೀನಿಗೆ ಹೋಯ್ತದೆ.
ಹಾ ಹಾ ಹಾ. ಅದೆಲ್ಲ ಜಮೀನಿಗೆ ಹೋಯ್ತದೆ. ಇದು ಮತ್ತೆ ಗಿಡ ಹಿಂಗ ಆಗ್ತಾ ಹೋಗ್ತೀರಾ?
ಆ ಗಿಡ ಎಲ್ಲ ಹಾಕೋಬೋದು. ಇವ್ರು ಮಾತ್ರ ಅಷ್ಟು. ಇಷ್ಟು ಬಿಟ್ಟಾಗ ಇಷ್ಟು ಮಲ್ಚಿಂಗ್ ಬರ್ತದೆ. ಇಲ್ಲಿ ನೋಡಿ, ಇದು ನೀರು ತುಂಬ್ಕೊಂಬೇಕ. ಇದು ಒಂದು ದಿವಸ ಒಂದನೇದು. ಎರಡನೇದು ಏನಂದರೆ ದನ ಕರುಗಳು ಸತ್ತೋಯ್ತವೆ ನೋಡಿ, ಕರುಗಳು ಗಿರುಗಳು, ಅದನ್ನ ಗೊಬ್ಬರ ತಯಾರು ಮಾಡೋದು ಇಲ್ಲಿ ಸತ್ತೋದೊತ್ತಿಗೆ.
ಸತ್ತೋದವು. ಓಕೆ.
ಬಾಕಿ ಹೊತ್ತು ನೀರು ತುಂಬ್ಕೋತೀವಿ. ಅದನ್ನ ಇಲ್ಲಿ ಹಾಕ್ಬಿಟ್ಟು ಕ್ಲೀನಾಗಿ ಮುಚ್ಚಲು ಹಾಕಿ ಗಾಳಿ ಮರದಾಗ್ಬಿಟ್ರೆ ಒಂದು 2 ತಿಂಗಳು ಎಲ್ಲ ಒಳ್ಳೆ ಗೊಬ್ಬರ ತಯಾರಾಯ್ತದೆ.
ಹಾ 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 ಹಾ. ಇದಕ್ಕೆ ನೀವು ಕಸ ಎಲ್ಲ ಇದಕ್ಕೆ ಹಾಕ್ತೀರಾ ಹೆಂಗೆ?
ಇಲ್ಲ, ಈಗೇನು ಹಾಕಲ್ಲ.
ಅಲ್ಲಲ್ಲ, ಕಸ ಅಂದ್ರೆ ಈ ದನ ಸತ್ತೋಗಿದ್ದು ಒಂದು ಉಟ್ಬೇಕಾರೆ ಕಸ.
ಹಾಂ, ಹಾಂ, ಆ ಕಸ ಕಸ ಹಾಕುತ್ತಲ್ಲ ಅದು, ಅದು ಇಲ್ಲಿಗೆ ಹಾಕಲ್ಲ, ಅಲ್ಲಿ ಬೇರೆ ಹೊರಗಡೆ ಡ್ರಮ್ ಇಟ್ಟಿವಿ.
ಹಾಂ ಹಾಂ, ಬೇರೆ ಡ್ರಮ್ ಇಟ್ಟಿರಾ?
ಆ ಡ್ರಮ್ ಅದಕ್ಕೆ ಹಾಕಿ ನೋಡಿ, ಆ ಡ್ರಮ್ನದ ಅದು ಕಸ ತಯಾರಾಗೋದು ಅದು.
ಈ ಡ್ರಮ್ಮಿ ಹಾಕ್ತೀರಾ? ಅಂದ್ರೆ ನಾನೇನೇ ಕೇಳಿ, ಅದು ಒಂಥರ ಅದೇ ತರ ಗೊಬ್ಬರ ಅಲ್ವಾ?
ಗೊತ್ತಾಯ್ತು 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 ನೀವು ಹೇಳೋದು. ಅದು ಅಲ್ಲಿ ತಯಾರಾಯ್ತದೆ. ಇದು ಮಾತ್ರ ಇದು ಸಪ್ರೇಟು ಇಲ್ಲಿಗೆ ಹಾಕ್ಬೇಕಾದ್ರೆ ಅಂಥ ಟೈಮ್ಗೆ ಅದು ನಮ್ಮ ಹತ್ರ ತೀರೋದಂಥ ತಗೊಂಡಾಗ ಹಾಕತ್ತೀನಿ ಅದನ್ನ.
ಹಾಂ ಹಾಂ, ಓಕೆ. ಹಾಂ ಹಾಂ,
ಈಗ ಮುಚ್ಚಿಬಿಟ್ಟು ಪ್ಲಾಸ್ಟರ್ ಮಾಡಿಬಿಟ್ರೆ ಅದು ಎಲ್ಲ ಇಲ್ಲೇ ಡ್ರಿಪ್ ಮುಖಾಂತರ ಅಲ್ಲಿಗೆ ಹೋಯ್ತದೆ.
ಅದೆಷ್ಟು ದಿನ ಬಿಡ್ಬೇಕದು ಒಂದು ಅಂದಾಜು?
ಇದು ಒಂದೆರಡು ತಿಂಗಳು ಇರಬೇಕು, 2 ತಿಂಗಳು ಇರಬೇಕು.
ಒಂದೆರಡು ತಿಂಗಳು. ವಾಸನೆ ಗೀಸನೆ ಎಲ್ಲ?
ಇಲ್ಲ ಇಲ್ಲ, ಯಾವುದೂ ಬರಲ್ಲ, ಯಾಕೆ ಮುಚ್ಚಿಬಿಟ್ಟಿರ್ತೀವಿ ಎಲ್ಲ, ಎಲ್ಲ ಮುಚ್ಚಿರ್ತೀವಿ, ಏನೂ ಬರಲ್ಲ.
ಹಾಂ, ಅದಕ್ಕೇನಾದ್ರು ಮತ್ತೆ ಕಾಂಪೋಸರು ಏನಾರು ಹಾಕ್ತೀರಾ ಏನಿಲ್ಲ?
ಇಲ್ಲ, ಇದು ಹಾಕ್ಬಿಡ್ತೀವಿ ನಾವು. ಒಂಥರ ಮೀನು ಇದು ಬರ್ತದೆ, ಇಲ್ಲ ಕಲ್ಚರ್ ಬರ್ತದೆ, ಅದು ತಮಿಳ್ನಾಡಿನ ತರಿಸ್ತೀವಿ.
ಹಾಂ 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 ಹಾಂ, ಇದು ಸೈನೋ ಕಲ್ಚರು ಏನೋ ಅಂತಾರಲ್ಲ, ಹಾಂ,
ಅದು ಒಳ್ಳೆ ಕೆಲಸ ಮಾಡ್ತಾಯಿದೆ. ಅದು ಹಾಕಿದಾಗ ನಂತರ ಅದು ತಂದು ಹಾಕಿದಾಗ ಫಿನಿಶ್ ಎಲ್ಲ ಜಲ್ದಿ ಕ್ಲಿಯರ್ ಆಗೋಯ್ತು,
ಅದು ಬೇಗ ಕ್ಲಿಯರ್ ಆಗೋಗಿ. ಅದ್ರದ್ದು ಮೂಳೆ, ಅದು ಮೂಳೆನೂ ಕ್ಲಿಯರ್ ಮಾಡ್ತದೆ ಅದು ಎಲ್ಲ ತಿಂದೋಯ್ತದೆ.
ಎಲ್ಲ ಕ್ಲಿಯರ್ ಮಾಡುತ್ತೆ, ಎಲ್ಲ ತಿಂದೋಯ್ತು, ಎಲ್ಲ ತಿಂದೋಯ್ತು. ಆಮೇಲೆ ಈ ಬಾಕಿ ಟೈಮ್ಗೆ ಏನು ಮಾಡಿದ್ವು ಅಂದರೆ, ಈಗ ನೋಡಿ ಇದೆಲ್ಲ ಗೊಬ್ಬರ ಕಲಸಬೇಕು, ಕರೆಂಟ್ ಇದ್ದಿಲ್ಲ, ಅದನ್ನೆಲ್ಲ ಕಲಸಿ ರೆಡಿ ಮಾಡೋಕೆ ನೀರು ಬೇಕು.
ಹಾಂ ಹಾಂ,
ಅದು ತುಂಬ್ಕೊಂಡು ಎಲ್ಲ ರೆಡಿ ಮಾಡಿಬಿಡ್ತೀವಿ.
ಹ್ಞೂ
ಇಲ್ಲಿ ತುಂಬಿ ತುಂಬಿ ಉಯ್ಕೊಂಡು ಎಲ್ಲ ರೆಡಿ, ತುಪ್ಪ ಕಲಿಸ್ಬೇಕು, ನಿಮ್ಮ ಹಸಿಟ್ಟು ಕಲಿಸ್ಬೇಕು, ಬೆಲ್ಲ ಹಾಕ್ಬೇಕು, ಎಲ್ಲನೂ ರೆಡಿ ಮಾಡಿಬಿಟ್ಬಿಡ್ತೀವಿ. ಕರೆಂಟ್ ಬಂದಾಗ ತಿರ್ಕೊಂಡು ನೀರು ತುಂಬಿಡ್ತೀವಿ. ಆ ಹೊತ್ತಿಗೆ ನೀರು ಉಪಯೋಗಿಸ್ಕೊತೀವಿ ಬೇಕು ಬೇಕು ಅನ್ನೋದು.
ಹ್ಞೂ ಹ್ಞೂ ಹ್ಞೂ. ನನಗೆ ಇನ್ನೊಂದು ಕ್ವಶನ್ ಐತೆ, ಏನಂದ್ರೆ ಈಗ ಎಷ್ಟು ದೊಡ್ಡ ಹಸುಗಳನ್ನ ಬೇಕಾದ್ರೆ ಹೆಂಗ್ ಬೇಕಾದ್ರೆ ಹಾಕ್ಬೋದಾ ಇದ್ರೊಳಗೆ?
ಹಾಂ, ಹಾಕ್ಬೋದು ನಮ್ಮ ಮಾಡೋ ಮೆಥಡು. ಈಗ ಹಸುಗಳು ದೊಡ್ಡದಾಗಬೇಕು ಅಂದರೆ ಇನ್ನೂ ಸ್ವಲ್ಪ ದೊಡ್ಡದಾಗಬೇಕು ಇದು ರಿಂಗು.
ಹಾಂ ಹಾಂ,
ಕರುಗಳು ಗಿರ್ಗಳು ಸಾಕು, ಇದು ದೊಡ್ಡ ಹಸುಗಳಿಗಾಗಲ್ಲ,
ಅಲ್ವಾ? ಅದೇ ದೊಡ್ಡ ಹಸುಗಳಿಗೆ ನಮ್ಗೆ ತಂದು ಹಾಕಕ್ಕೂ ಆಗಲ್ಲಲ್ಲ ಅದ್ರೊಳಗೆ.
ಆಗಲ್ಲ ಇದು.
ಹಾಂ ಹಾಂ ಹಾಂ, ಈ ಥರ.
ದೊಡ್ಡ ಹಸುಗಳು ನೋಡಿ ಅದಾಯ್ತದೆ, ಆ ಥರ ಇರಬೇಕು, ಅದ್ರಲ್ಲಿ ಅರ್ಧ ಇರಬೇಕು, ಅರ್ಧ ಇರಬೇಕು ಅದರಲ್ಲಿ.
ಹಾಂ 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 ಹಾಂ,
ಹಂಗಾರೆ ಹಸುಗಳು ಹಾಕ್ಬೋದು, ಅದ್ರಲ್ಲಿ ಅರ್ಧ ಇದ್ರೆ ಹಸುಗಳು ಹಾಕ್ಬೋದು.
ಓಕೆ. ಒಟ್ಟಿನಲ್ಲಿ ಸತ್ತವಂಥವು ಏನು ಬೇಕಾದ್ರೆ ತಂದು ಹಾಕ್ಬೋದು.
ಎಣೆ ಹಾಕ್ಬೋದು. ಎಲ್ಲ ಕಸ ಹೇಳಿದ್ರಲ್ಲ ನೀವು, ಮರಿ ಕಸ ಹಾಕ್ಬೋದು, ಅಥವಾ ಇನ್ನೇನಾದ್ರು ಈ ಸುತ್ತೋದು ಅಕ್ಕಿ ಪಕ್ಷಿಗಳು ಸುತ್ತೋದೋ ಕಸ ಸುತ್ತೋಯ್ತು ನೋಡಿ, ಆಮೇಲೆ ತಂದು ಗೊಬ್ಬರ ತಯಾರು ಮಾಡ್ಬೋದು, ಎಲ್ಲ ಮಾಡ್ಬೋದು, ಎಲ್ಲಕ್ಕೂ ಅನುಕೂಲ ಆಯ್ತದೆ.
ಹಾಂ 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 ಹಾಂ, ಗೊಬ್ಬರ ತಯಾರು ಮಾಡ್ಬೋದು.
ನೋಡಿ, ಇದು ಗೋಕೃಪಾಮೃತ, ಇದು
ಓಕೆ, ಗೋಕೃಪಾಮೃತ.
ಗೋಕೃಪಾಮೃತ. ಇದು
ಹಾಂ ಹಾಂ,
ಇದು ಇದೆ.
ಇದು ನೀವೇ ರೆಡಿ ಮಾಡಿರೋದು ಇದು?
ನಾವು ಒಂದ್ಸರಿ ತಂದು ಕಲ್ಚರ್ ಮಾಡ್ಕೊಂಡು ಕಲ್ಚರ್ ಉಳಿಸ್ಕೊತೀವಿ ನೋಡಿ. ಇಲ್ಲಿ ಬಂದಾಗ, ಇಲ್ಲಿ ಬಂತು ಅಂದ್ರೆ ನೀರು ಕಡಿಮೆ ಆಯ್ತದೆ, ಆ ಗೇಟ್ ಆಫ್ ಮಾಡ್ಬಿಡ್ತೀವಿ.
ಹಾಂ ಹಾಂ,
ಕೀಳಗಡೆ 50 ಲೀಟ್ರ್ ಉಳ್ಕತ್ತೆ ಬೆಸ್ಟ್ ಲಿಕ್ವಿಡು.
ಇದು ಎಷ್ಟು ದಿನದ ಈಗ ರೆಡಿ ಆಗಿರೋದು ಇದು?
ಮೇಲೆ ಇದು ಕೂಡ 8 ದಿವಸಕ್ಕೆ ರೆಡಿ ಆಯ್ತದೆ.
8 ದಿವಸ.
ನಾವು ಯಾವ ಥರ ಬಿಡ್ಬೋದು ಇವನ್ನೆಲ್ಲವೇ.
ಹ್ಞೂ
ಅದು ಮಾತ್ರ ಕರೆಕ್ಟಾಗಿ 12 ದಿವಸ ಖಾಲಿ ಮಾಡ್ಕೋಬೇಕು ಜೀವಾಮೃತನ.
ಹಾಂ, ಜೀವಾಮೃತವ
8ರಿಂದ 12 ದಿವಸ, 7-8ಕ್ಕೆ ಇದಾಗ ರೆಡಿ ಆಯ್ತದೆ. ನಮಗೆ ಲೀಜರ್ ಇಲ್ಲ, ನೀಲಾರು ಉಂಟನು 12 ದಿವಸ ಸ್ವಲ್ಪ ಖಾಲಿ ಮಾಡ್ಕೋಬೇಕು.
ಅದು ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು ನೀವು ಕಣ್ಣಾಳ್ತಲೇ ನೋಡ್ಕೊಂಡು ಗೊತ್ತಾಯ್ತದೆ ನಿಮಗೆ.
ಗೊತ್ತಾಯ್ತದೆ. ಮೇಲ್ಗಡೆ ನೋಡಿದಾಗ ಎಲ್ಲ ತಿಳಿಯಾಗಿ ಒಂಥರ ಮೊಟ್ಟೆ ಮೊಟ್ಟೆ ಬಂದಿರ್ತದೆ, ರೆಡಿ ಆಗದ ಅಂತ ಗೊತ್ತಿರ್ತದೆ.
ಹಾಂ,
ಆವಾಗ ಅದು ಮಾಡ್ಕೋಬೋದು. ಇವು ಮಿಸ್ ಆಗಿ ನಾವು ಯಾವ ಥರ ಬಿಟ್ಕೋಬೋದು.
ಯಾವತ್ತಾರು ಗಿಡಗಳಿಗೆ ಬಿಟ್ಕೊಬೋದು.
ಬೇಕಾದ್ರೆ ನೀವು 6 ದಿವಸ ಬಿಟ್ಟರು ನಡೀತದೆ, ಇದು ನೀವು 2 ತಿಂಗಳಿಗೆ ಬಿಟ್ಟರು ನಡೀತದೆ.
ಹಾಂ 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 ಹಾಂ
ಒಟ್ಟು ಖಾಲಿ ಮಾಡಿದ್ಮೇಲೆ ಬೆಲ್ಲ ಹಾಕೊಂಡು ಹಾಕಬೇಕು. ಇದಕ್ಕೆ ಬೆಲ್ಲ ಬೇಕು. ಇದು 500 ಲೀಟ್ರ್ ನೋಡಿ, 5 kg ಬೆಲ್ಲ ಬೇಕು ಇದಕ್ಕೆ.
ಹಾಂ, 5 kg ಬೆಲ್ಲ.
5 kg ಬೆಲ್ಲ, ಒಂದು 2-3 ಲೀಟ್ರು ಮಜ್ಜಿಗೆ ಬೇಕು, ನಾಡಸಿನ ಮಜ್ಜಿಗೆ ಇದಕ್ಕೆ.
ಹಾಂ ಹಾಂ,
ಇದಕ್ಕೆ ಮಾತ್ರ ಗೋಕೃಪಾಮೃತಕ್ಕೆ ಮಾತ್ರ ಇಷ್ಟು ಬೇಕು.
ಹ್ಞೂ
ಈ ನೋಡಿ, ಇವೆಲ್ಲ ವೇಸ್ಟ್ ಡಿಕಂಪೋಸ್ಟರ್, ಇವು ಮೂರು ವೇಸ್ಟ್ ಡಿಕಂಪೋಸ್ಟರ್ ಇವೆರಡು, ಇದು ಮೂರು.
ವೇಸ್ಟ್ ಡಿಕಾಂಪೋಸ್ಟರ್, ಹಾಂ ಹಾಂ,
ಇದಕ್ಕೆ ಮಜ್ಜಿಗೆ ಹಾಕಾಗಿಲ್ಲ, ಬೆಲ್ಲ ಪ್ಲಸ್ ನೀರು, ನೀರು ಎರಡೇನೆ.
ಬೆಲ್ಲ ಪ್ಲಸ್ ನೀರು, ಓಕೆ.
ಹಾಂ, ಖಾಲಿ ಮಾಡಿ. ಇದು ಅಷ್ಟೇ, ಎಲ್ಲ ಗೇಟ್ ಇಟ್ಟು ಆ ಗೇಟ್ನಲ್ಲಿ ಬಂತು ಅಂದ್ರೆ ಆಫ್ ಆಗ್ಬಿಡುತ್ತೆ. ಈಗ ಮಣ್ಣ ಖಾಲಿ ಮಾಡಿರೋದು, ಇವಾಗ ನೀರು ತುಂಬಿರೋದು ಎರಡೇನೆ, ಪ್ರತಿಯೊಂದು ಡಮ್ಮು ಎರಡೇನೆ.
ಇದರಲ್ಲಿ ಬೆಲ್ಲ ಮತ್ತೆ ನೀರು ಎರಡೇ ಹಾಕಿರೋದಾ? ಓಕೆ.
ಅದಕ್ಕೊಂದಕ್ಕೆ ಮಜ್ಜಿಗೆ ಬೇಕಾಗಿರೋದು.
ಇದು ಲಾಸ್ಟ್ ಸಾಲಿಡ್ ವೇಸ್ಟ್ ಡಿಕಂಪೋಸರ್.
ಅದು ಇದು ಅದಕ್ಕೇನಂದರೆ ನೋಡಿ, ಖಾಲಿ ಮಾಡಿಬಿಟ್ಟು ಒಂದು 8 ತಿಂಗಳಿಗೆ 10 ತಿಂಗಳಿಗೆ ಲೀಜರ್ ಆದಾಗ ಎಲ್ಲ ವೇಸ್ಟ್ನೆಲ್ಲ ತೆಗೆದಾಕ್ಬಿಡ್ತೀವಿ.
ಹಾಂ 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 ಹಾಂ. ಈ ತರಕಾರಿ ಗಿರ್ಕಾರಿ ಎಲ್ಲದೂ ತಂದು ಹಾಕ್ತೀರಾ ಇದಕ್ಕೆ?
ನಮ್ಮ ತಪ್ಪು, ಹೊರಗಡೆ ಹಾಕಲ್ಲ, ಅದೆಲ್ಲ ಕೆಮಿಕಲ್ ಇರ್ತದೆ.
ಹಾಂ
ನಾವು ಬೆಳೆದು ಹಣ್ಣು, ಹಲಸಿನ ಹಣ್ಣು, ಬಾಳೆಹಣ್ಣು, ಕುಂಬಳದ ಹಣ್ಣು, ಏನಂದ್ರೆ ಅದು ಬಿಲ್ಪತ್ರಕಾಯಿ, ಬ್ಯಾಲ್ದ ಹಣ್ಣು ಎಲ್ಲನೂ ಇಡ್ತೀವಿ ಇಲ್ಲಿಗೆ, ಎಲ್ಲ ಇಡ್ತೀವಿ.
ಹಾಂ, ಎಲ್ಲ ಇದಕ್ಕೆ ಹಾಕ್ತೀರಾ?
ಅಪ್ಪ ಒಂದು 15 ವೆರೈಟಿ ಸೊಪ್ಪು ಹಾಕ್ತೀವಿ.
ಹ್ಞೂ ಹ್ಞೂ
ಅದು ಹಾಕ್ಬಿಟ್ಟು ಮೇಲ್ಗಡೆ ಕುರಿಪಿಕ್ಕ, ಎರೆಹುಳು ಗೊಬ್ಬರ, ತೊಪ್ಪ, ಬೇವಿನ ಬೀಜ ಎಲ್ಲ ಮೂಟೆ ಕಟ್ಟಿ ಮೇಲೆ ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ.
ಯಾತಿಕಾಗಿ ಮೇಲೆ ಹಾಕ್ತೀವಿ ಅಂದರೆ ಇದು ಕ್ಲೀನ್ ಮಾಡ್ಬೇಕಾದ್ರೆ ಸ್ವಲ್ಪ ಕಷ್ಟ ಆಯ್ತದೆ, ಕೀಳ ಎಲ್ಲ ಗರಿ ಗಸಿ ಗರಿ ಗಸಿನೆಲ್ಲ ಗೋರ್ಬೇಕಾಯ್ತದೆ.
ಕಷ್ಟ ಆಯ್ತದೆ. ಹಾಂ ಹಾಂ.
ಮೂಟೆಲಿ ಇಟ್ಟಾಗ ಸಾರಾಂಶ ಒಳ ಕೆಳಕತ್ತೆ.
ಹ್ಞೂ, ಜಮೀನಿಗೆ ಹಾಕ್ಬೋದು.
ಮೂಟೆ ತಗೊಂಡು ಹೊರಗಡೆ ಜಮೀನಿಗೆ ಹಾಕ್ಬಿಡ್ಬೋದು. ಒಂದು 7 ತಿಂಗಳಿಗೆ 8 ತಿಂಗಳಿಗೆ ಖಾಲಿ ಮಾಡ್ತೀವಿ ನೋಡಿ, ಅವತ್ತಿಗೆಲ್ಲ ಖಾಲಿ ಮಾಡಿಬಿಟ್ಟು ಬಲ್ಲಿಂದ ಏನು ಖಾಲಿ ಮಾಡಿ ಮೂಟೆ ಎತ್ತಾಕ್ಬಿಟ್ಟು ಜಲವಲ್ಲಿ ವೇಸ್ಟ್ನೆಲ್ಲ ತೆಗೆದಿಟ್ಬಿಟ್ಟಾಗ ಬಲ್ಲಿಂದ ಹೊಸ್ದಾಗಿ ನಾವು ಸೊಪ್ಪೆಲ್ಲ ಹಾಕ್ಬೋದು.
ಹಾಂ. ಓ, ಇಲ್ಲಿ ಇದು ಕೆಳಗಡೆ ಇರೋದು ಸ್ಕ್ರೀನಿಂಗು, ಇಲ್ಲಿಂದ ಪೈಪ್ ಬರ್ತದೆ.
ಇಲ್ಲಿ ಬರ್ತದೆ, ಇಲ್ಲಿ ನೋಡಿ ಪೈಪ್ ಹಾಕ್ತೀವಿ, ಇಲ್ಲಿ ಪೈಪ್, ಇಲ್ಲಿಂದ ಇಲ್ಲಿ ಪೈಪ್ ಹಾಕ್ತೀವಿ, ಇಲ್ಲಿ ಮೆಸ್ ಹಾಕ್ತೀವಿ ಮೇಲೆ, ಎಲ್ಲ ಫಿಲ್ಟ್ರಾಗಿ ಒಳಗಡೆ ಹೋಯ್ತದೆ, ಒಳಗಡೆ ಹೋಯ್ತದೆ.
ಹಾಂ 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 ಹಾಂ. ಎಲ್ಲ ಫಿಲ್ಟ್ರಾಗಿ ಒಳಗಡೆ.
ಇದು ಅಷ್ಟೇ, ಇದು ಪೈಪ್ ಹಾಕ್ತೀವಿ, ಆ ಮೆಸ್ಸಿಗೆ ತಿರ್ದಾಗ ಫಿಲ್ಟ್ರಾಗಿ ಹೋಯ್ತದೆ, ಅದು ಪೈಪ್ ಹಾಕ್ತೀವಿ, ಮೆಸ್ಸಿಗೆ ತಿರ್ದಾಗ ಫಿಲ್ಟರ್ ಹೋಯ್ತದೆ.
ಹ್ಞೂ ಹ್ಞೂ. ಫಿಲ್ಟ್ರಾಗಿ ಹೋಯ್ತದೆ.
ಅವೆಲ್ಲ ಭೂಮಿಯಲ್ಲೇ ಕಲೆಕ್ಷನ್ ಕೊಟ್ಬಿಟ್ವಿ.
ಈ ಮಜ್ಜಿಗೆ ಅದನ್ನೆಲ್ಲ ನೀವು ಎಲ್ಲ ನಿಮ್ಮದೇ ಇದ್ರದ್ದು ದೇಸಿ ಎಲ್ಲ ಅದನ್ನು ರೆಡಿ ಮಾಡ್ಕೊಳ್ತೀರಾ?
ಹಾಂ, ನಮ್ಮದೇನೆ ನೋಡಿ, ಎಲ್ಲ ಅಲ್ಲೇ ಮಾಡ್ಕೊತೀವಿ, ಅಲ್ಲಿ ಡ್ರಮ್ಮಲ್ಲಿ ಮಾಡ್ತೀವಿ ನೋಡಿ. ಇದು ಟೈಕೋಡರ್ಮ ಸೋಡಮಣಸ್,
ಹಾಂ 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 ಹಾಂ.
ಇವು ಟೈಕೋಡರ್ಮ.
ದೊಡ್ಡದಾಗೆ ತಗೊಂಬಂದಿರಾ
ಹಾಂ, ಒಂದು ಲೀಟ್ರ್ ತಂದು ನಾವು ಇಲ್ಲಿ ಮಾಡ್ಕೊತೀವಿ, ತಯಾರು ಮಾಡ್ಕೊತೀವಿ ಟೈಕೋಡರ್ಮ ಸೋಡಮಣಸ್.
ನೀವು ಮಾಡ್ಕೊಂಡಿರೋದು? ಹ್ಞೂ ಹ್ಞೂ.
ಇದು ಹಸುನ ವೇಸ್ಟ್ ಹೇಳಿದ್ರಲ್ಲ, ಕಸ ಇದು, ಆಯಿತಾ.
ಕಸ.
ನೋಡಿ, ಇದು ಗಂಧಲ, ನಾಡಸುನ್ನ ಗಂಧಲ, ಇದು ಎರಡು
ಹಾಂ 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 ಹಾಂ.
ಎತ್ತುಗಳದು. ಇದು ಮಜ್ಜಿಗೆ, ಇದು ಪ್ಯಾಕ್ ಆಗ್ಬಿಟ್ಟದೆ, ಇದು ಮಜ್ಜಿಗೆ, ಇದು ಉಳು ಮಜ್ಜಿಗೆ, ಅದು ಗಂಧಲ.
ಮಜ್ಜಿಗೆ. ಹಾಂ ಹಾಂ.
ಇನ್ನು ನಾವು ಸ್ಪೇರ್ ಗೀರ್ ಮಾಡ್ಬೇಕಾದ್ರೆ ನೋಡಿ, ಇಲ್ಲಿ ಟಿಲ್ಲರ್ ಅದ, ಟಿಲ್ಲರ್ಗೆ ಮೋಟ್ರ್ ಫಿಟ್ ಮಾಡಿಬಿಡ್ತೀವಿ ಮುಂದ್ಗಡೆ.
ಹ್ಞೂ ಹ್ಞೂ. ಹಾಂ ಹಾಂ.
ಮೋಟ್ರ್ ಫಿಟ್ ಮಾಡಿಬಿಟ್ಟು ಹೆಚ್ಚು ಕಮ್ಮಿ 100 ಅಡಿ ಟಿಲ್ಲರಿಂದ 100 ಅಡಿ ಹೋಯ್ತದೆ.
ನಿಮ್ಮ ಟಿಲ್ಲರಿಂದ?
ಟಿಲ್ಲರ್ಗೆ ಆ ಥರ ಡ್ರಮ್ ಮಾಡ್ಬಿಡ್ತೀವಿ ಒಳಗಡೆ, ಔಷಧಿ ತುಂಬಿಟ್ಟು ಟಿಲ್ಲರ್ ಫಿಟ್ ಮಾಡಿಬಿಟ್ಟು ಇದು ಎರಡು ಆಳು ಹಿಡ್ಕೊಂಡು ಮುಂದೆ ಒಂದು ಆಳು ಹಿಡ್ಕೊಂಡು ಸ್ಪೇರ್ ಮಾಡ್ತಾನೆ, ಹಿಂದೆ ಒಂದು ಆಳು ಎಳ್ಕೋಬೇಕು ಇದನ್ನ.
ಹಾಂ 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 ಹಾಂ. ಓಕೆ ಓಕೆ ಓಕೆ.
ಅದು 100 ಅಡಿವರೆಗೂ ಹೋಯ್ತದೆ.
ಒಂದು ಪಂಪ್ ಬದಲು ಟಿಲ್ಲರ್ ಯೂಸ್ ಮಾಡ್ಕೊಂಡು ಮಾಡ್ಕೊಂಡಿರ. ಹಾಂ ಹಾಂ.
ಏನೋ ಮೆಳೆ ಬೆಳೆದಾಗ 4 ತಿಂಗಳು ತುಂಬಿದಾಗ ಅದು 4 ತಿಂಗಳೊಳಗೆ ಈ ಮೋಟ್ರನ್ನ ಹೊಡ್ಕೋತೀವಿ.
ಓಕೆ. ಈ ಮೋಟ್ರಿಗೆ?
ಈ ಮೋಟ್ರಲ್ಲಿ ಅದಕ್ಕಿಂತ ಎಣುವರೆ ಆಯಿತು ಅಂದ್ರೆ ಅದು charge motor, battery charge.
ಹಾಂ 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 ಹಾಂ. Charge motor, battery charge. Okay
ಒಟ್ಟು ಎಲ್ಲ ಇಟ್ಕೊಂಡಿವಿ ಎಲ್ಲ ಥರದ ಬೇವಿನೆಣ್ಣೆ ಅದ ನೋಡಿ, ಇದು ಬೇವಿನೆಣ್ಣೆ, ಇದು ಅದು ಮೀನು ಕಸೆ, ಇದು ಮೀನದು, ಇದು ಒಳಗಡೆ.
okay. Stop. ಹ್ಞೂ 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 ಹ್ಞೂ. ಹ್ಞೂ ಇದು ಹೇಗೆ ಸೆಟಪ್ಸು ಎಲ್ಲ? ಅಂದರೆ ಈ ಫಿಲ್ಟ್ರು ಇದೆಲ್ಲ ನಿಮಗೆ ಏನು, ಹೆಂಗೆ, ಯಾರು ಸೆಟಪ್ ಮಾಡಿಕೊಟ್ಟಿದ್ದು?
ಸರ್ ಇದು ನಮಗೆ ಕೃಷಿ ಇಲಾಖೆಯಿಂದ ಕೃಷಿ ಹೊಂಡ ಮಾಡಿದ್ರು ಫಸ್ಟ್ ಕೃಷಿ ಹೊಂಡನ.
ಏನು ಕೃಷಿ ಹೊಂಡ. ಹಾಂ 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 ಹಾಂ
ಇದು 10 ಅಡಿ ನಾಟು, 18 ಅಡಿ 18 ಅಡಿ, 18 ಮೀಟ್ರ್ 18 ಮೀಟ್ರು ಅಗಲ.
ಹಾಂ ಹಾಂ
ಅದಕ್ಕೆಲ್ಲ ಟಾರ್ಪಲ್ ಅವರೇ ಕೊಟ್ಟದು.
ಹಾಂ
ನಾವು ಇದಕ್ಕೆ ಮೀನು ಯಾಕೆ ತಯಾರು ಮಾಡಬಾರ್ದು ಅಂತ ನಾವು ಮೀನುಗಳೆಲ್ಲ ಬಿಟ್ಟಿವಿ ಅಲ್ಲಿ ಕೃಷಿ ಹೊಂಡಕ್ಕೆ.
ಈ ಯಾವುದು ಕೃಷಿ ಹೊಂಡದಕ್ಕೆ? ಹಾಂ ಹಾಂ
ಅದು ಮೀನು ಹಕ್ಕಿಗಳು ಬಂದು ಸ್ವಲ್ಪ ಮುಳುಗಿ ಒಂದೆರಡು ಸಾರಿ ಎತ್ತಾಕ್ಬಿಡ್ತು. ಆಮೇಲೆ ಯಾಕೆ ಇದು ಹಕ್ಕಿಗಳು ಎತ್ತಬಾರ್ದು, ಮಾಡ್ಬೋದ್ರೆ ನಾವೇ ಅಂತ ಆಮೇಲೆ ನಾವು ಮೇಲ್ಗಡೆ ಮೆಸ್ ಕಟ್ಕೊಂಬಿಟ್ಟು ಬಲಣಿಗ ಹಕ್ಕಿಗಳು ಎತ್ತಬಾರ್ದಾಗ ಒಳಗಡೆ ನುಗ್ಗಿ ಮೇಯ್ಬಾರ್ದಾಗ ಅದನ್ನ ಮೇಲ್ಗಡೆ ಬಲ ಕಟ್ಟಿ ಅದು ಸ್ಟಾಕ್ ಇಟ್ಕೊಂಡು 2 ಮೋಟ್ರ್ ನೀರು ಅಲ್ಲಿಗೆ ಓಡ್ತಿರ್ತವೆ.
ಓಕೆ ಓಕೆ ಹಾಂ ಹಾಂ
ಅಲ್ಲಿ ಕೃಷಿ ಹೊಂಡದಲ್ಲಿ ಒಂದು ಮೋಟ್ರ್ ಇಟ್ಟಿವಿ, ಅವು ಪಾಡ್ಗೆ ಅವು ಮೋಟ್ರು ಓಡಿರ್ತವೆ.
ಹಾಂ ಹಾಂ
ಕೃಷಿ ಹೊಂಡ ಮೋಟ್ರೆಲ್ಲ ಇಲ್ಲಿ ಬರ್ತದೆ, ಫಿಲ್ಟ್ರ ಇಲ್ಲಿ ಬರ್ತದೆ ನೀರು.
ಓ, ನೀರು ಇಲ್ಲಿ ಫಿಲ್ಟರ್ ಆಗಿ ಇಲ್ಲಿ ಬರ್ತದೆ.
ಇಲ್ಲಿ ಫಿಲ್ಟ್ರಾಗಿ ಈ ಕಡೆ ಬರ್ತದೆ.
ಹಾಂ,
ಈ ಕಡೆ ಬಂದಾಗ ನಾವು ಗೊಬ್ಬರನಿಗ ಪ್ರತಿ ಒಂದು ಲಿಕ್ವಿಡ್ನು ಕೂಡ ಇಲ್ಲಿ ಎಲ್ಲನೂ ಸ್ವಲ್ಪ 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 ತಿರಿತೀವಿ, ಪ್ರತಿಯೊಂದು ಎಲ್ಲನೂ ಅವು ಸ್ವಲ್ಪ ಸ್ವಲ್ಪ ಈ ಗುಂಡಿಗೆ ಎಲ್ಲ ಬರ್ತದಾನೆ.
ಈ ಈ ಇದಕ್ಕೆ ಹಾಕ್ತೀರಾ? ಈ ಗುಂಡಿಗೆ ಹಾಕ್ತೀರಾ?
ಎಲ್ಲ ಪ್ರತಿಯೊಂದು ನೀವು ಜೀವಾಮೃತ ಆಗಲಿ, ವೇಸ್ಟ್ ಕಂಪೌಂಡ್ರು, ಗೋಕೃಪಾಮೃತ, ಮೀನು ಕಸ ಎಲ್ಲ ಈ ಗುಂಡಿ ಬರ್ತದೆ ಒಂದೇ ಸರಿ.
ಹಾಂ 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 ಒಂದೇ ಸರಿ.
ಅದು ಇದ್ರ ಪಾಡಿಗೆ ಇದು ಎಳೀತದೆ, ಅದ್ರ ಪಾಡಿಗೆ ಅಲ್ಲಿ ಬರ್ತಿರ್ತದೆ.
ಹಾಂ ಹಾಂ
ಇದಕ್ಕೆ ಬೇರೆ ಒಂದು ಇಂಚು ಮೋಟ್ರ್ ಹಾಕೊಂಡು ಆನ್ ಮಾಡಿದಾಗ ಈ ಕಡೆ ಗೊಬ್ಬರ ಎಡೆ ಕೊಡ್ತದೆ, ಆ ಕಡೆ ನೀರು ಬರ್ತದೆ, ಪ್ಲಜರ ನುಗ್ಗಿ ಆ ಕಡೆ ಹೋಯ್ತದೆ ತೋಟಕ್ಕೆ ಎಲ್ಲ ಫಿಲ್ಟ್ರಿಗೆ ಡ್ರಿಪ್ ಮುಖಾಂತರ ಹೊಂಟೋಯ್ತದೆ.
ಹಾಂ ಹಾಂ ತೋಟಕ್ಕೆ ಹೋಯ್ತದೆ. ಓಕೆ, ಇದು ಫಿಲ್ಟರ್ ಎಲ್ಲ ಆಗಿ ಇಲ್ಲಿಂದ ನಿಮಗೆ ನೆಕ್ಸ್ಟ್ ಡ್ರಿಪ್ಪಲ್ಲಿ ಹಾಂ
ಇದಕ್ಕೆ ಕಂಪ್ಲೀಟಾಗಿ. ಹಾಂ, ಆ ಡ್ರಿಪ್ಪಲ್ಲಿ ಹೊಂಟೋಯ್ತದೆ. ಇದು ಈ ಸೆಂಚುರಿ ಆತಕ್ಕೆ ಎಳೆಯಲ್ಲ ಅಂದರೆ ಇದು ನೀರು ಆ ಕಡೆ ಪ್ಲಜರ ಬರೋದ್ರಿಂದ ಇದು ನಮಗೆ ಎಳೆತಾ ಇಲ್ಲ.
ಹಾಂ
ಆ ಉದ್ದೇಶಕ್ಕೆ ಮೋಟ್ರ್ ಇಟ್ಕೊಂಡು ಮೋಟ್ರ್ ಮುಖಾಂತರ ನಾವು ಈ ಕಡೆ ತಳಿಸ್ಕೊಡ್ತೀವಿ.
ತಳ್ಳಿಸ್ಕೊಡ್ತೀರಾ?
ಸಾಕಷ್ಟು ತಳ್ತದೆ ಮೋಟ್ರ್ ಆದರೆ.
ಹಾಂ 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 ಹಾಂ
ಇಲ್ಲಿ ಎಳೆಯೋದು ಅಂದರೆ ಇಲ್ಲಿ ಎಳೆಯೋಕ್ಕಾಗಲ್ಲ. ಗೇಟ್ ಆನ್ ಮಾಡ್ಬೇಕು, ಆಫ್ ಮಾಡ್ಬೇಕು, ಕಮ್ಮಿ ಹಾಕ್ಬೇಕಾಯ್ತೆ. ಕಮ್ಮಿ ಹಾಕಿದಾಗ ಅಲ್ಲಿ ನೀರು ಜಮೀನಿಗೆ ತಳ್ಳಲ್ಲ ದೂರಕ್ಕೆ.
ಓಕೆ.
ನೀರು ಪ್ಲಜರ ಬಂದಾಗ ಆ ಪ್ಲಜರ್ ಮುಖಾಂತರ ಈ ಗೊಬ್ಬರ ತಳೆದಾಗ ಎರಡು ಅಡ್ಜಸ್ಟ್ ಆಗಿ ಅಲ್ಲಿ ಫಿಲ್ಟರ್ ಆಗೋಯ್ತದೆ.
ಈ ಐಡಿಯಾ ಎಲ್ಲ ಹೆಂಗೆ ಇದು?
ಸರ್ ಇದು ಐಡಿಯಾ ಅಂದರೆ ಈಗ ನಾವೇ ಒಂದು ಕೂತ್ಕೊಂಡು ಆಲೋಚನೆ ಮಾಡಿದಾಗ ನಮಗೆ ತೋರ್ತದೆ.
ನೀವೇ ಮಾಡಿರೋದು?
ಯಾರು ಇಲ್ಲ ಯಾರು ಹೇಳಿಲ್ಲ.
ಯಾರೂ ಇದು ಮಾಡಿಲ್ಲ?
ಕೂತ್ಕೊಂಡು ಯೋಚನೆ ಮಾಡಿದಾಗ ಯಾವ್ದಾದ್ರು ಒಂದೊಂದು ಏನು ಮಾಹಿತಿ ತಗೋಬೇಕು. ಆಮೇಲೆ ಕೆಲವು ಕಡೆ ಹೋದಾಗ ಸ್ವಲ್ಪ ಸಿಗ್ತಾ ಇಲ್ಲ, ಅದಕ್ಕೆ ನಾವೇ ಈ ಥರ ಮಾಡಿದ್ರೆ ಹೆಂಗೆ ಅಂತ ನೋಡಿ ಇಲ್ಲಿಂದ ಹೋದಾಗ ಅದು 2 ಫಿಲ್ಟ್ರು, ಎರಡು ಅಲ್ಲೂ ಫಿಲ್ಟ್ರ್ ಆಯ್ತದೆ.
ಹಾಂ ಹಾಂ ಇದು ಇವೆರಡು. ಓಕೆ. ಹಾಂ ಹಾಂ
ಅದು ಯಾವತ್ತೋ ಒಂದು ದಿವಸ ಕ್ಲೀನ್ ಮಾಡ್ಕ ಒಂದು 6 ತಿಂಗಳಿಗೆ 3 ತಿಂಗಳಿಗೆ ಅಥವಾ ತೊಳೆದು ಕ್ಲೀನ್ ಮಾಡಿ ಹಾಕ್ಬಿಡ್ತೀವಿ.
ಹಾಂ ಹಾಂ
ಆಗ ಡ್ರಿಪ್ಗೇನು ಕಟ್ಟಲ್ಲ, ಕಂಪ್ಲೀಟು ಡ್ರಿಪ್ಗೆ ಹೊಂಟೋಯ್ತದೆ.
ಹಾಂ ಹಾಂ
ನೀರು ಫುಲ್ ನೀರು ಸಾಕಾಯಿತು ಅಂತಂದಾಗ ಆಮೇಲೆ ಒಂದು ಅರ್ಧ ಗಂಟೆ ಕರೆಂಟು ಹೋಯ್ತು ಅಂದೊತ್ತಿಗೆ ನಾವು ಗೊಬ್ಬರ ಎಳಿಸ್ಬಿಡ್ತೀವಿ. ಅದು ಆ ಲಾಸ್ಟ್ನಲ್ಲಿ ಗೊಬ್ಬರ ಎಳಿಸ್ಮೇಲೆ ನೀರು ಬಿಡೋಂಗಿಲ್ಲ.
ಗೊಬ್ಬರ ಇದು ಮಾಡ್ತೀರಾ? ಹಾಂ ಹಾಂ ಇದೆಲ್ಲ ಹಂಗಾದ್ರೆ ನಿಮ್ಮದು ಅನುಭವದಲ್ಲಿ ಒಂದೊಂದೇ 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 ಚೇಂಜ್ ಮಾಡಿರೋದು.
ಒಂದೊಂದೇ ಒಂದೊಂದೇ ಮಾಡ್ಕೊಂಡು ಅನುಭವದಲ್ಲಿ ಏನು ಮಾಡಿರ್ತೀವಿ ಇಲ್ಲೆಲ್ಲ ಕಷಾಯಗಳು ನಾವು ಇಲ್ಲೇನು ಏನು ಮಾಡ್ತೀವಿ ಎಲ್ಲ ನಮ್ಮ ಅನುಭವದಲ್ಲಿ ಸ್ವಲ್ಪ ಕೆಲೆ ಕೆಲಸನ ಹಾಕೊಂಡು ಆದಷ್ಟು ನಾವೇ ಪ್ರಯತ್ನ ಮಾಡಿ ಮಾಡ್ತಾವೆ.
ಹಾಂ ಹಾಂ ಪ್ರಯತ್ನ ಮಾಡಿ. ಅಲ್ಲ, ಇದೆಲ್ಲ ಅದಕ್ಕೆ ನಾನು ಕೇಳಿದೆ, ಏನಕ್ಕಂದ್ರೆ ಯಾರೋ ಒಬ್ರು ಇಂಜಿನಿಯರ್ ಮಾಡ್ದಂಗಿದೆ ಇದು, ಆ ಒಂದು ಕಾರಣ ಕೇಳಿದೆ.
ಹಾಂ, ಅದೇ ಅಲ್ಲ, ಏನೋ ಸಾಮಾನ್ಯ ಮಾಡ್ಕೊಂಡು ಹೋಯ್ತಾವೆ ಸರ್ ಒಟ್ಟಿನಲ್ಲಿ ತಿಳ್ಕೊಂಡು ಆಮೇಲೆ ಸ್ವಲ್ಪ ನಾವು ಅದನ್ನಾಗ ವೇರಿಯೇಷನ್ ಮಾಡೋದು ಜಾಸ್ತಿ.
ನಿಜವಾಗ್ಲು ಅಮೇಝಿಂಗ್.
ನಾನು ಸ್ವಲ್ಪ ಇದು ಸರಿಯಾ ತಪ್ಪು, ಇದು ಯಾವ್ದು ಸರಿ ಬಂದದು ಅದು ಆರಿಸ್ಕೊತೀವಿ, ತಪ್ಪ ಅದನ್ನೀಗ ಕ್ಯಾನ್ಸಲ್ ಮಾಡ್ತೀವಿ.
ಹಾಂ ಹಾಂ ಹಾಂ
ಹಂಗೆ ಮಾಡ್ಕೊಂಡು ಸ್ವಲ್ಪ ಮಾಡ್ಕೊಂಡು
ಓಕೆ. ಓ, ಅಂದರೆ ಒಂದೊಂದ್ಸರಿ ಟೆಸ್ಟ್ ಮಾಡ್ಕೊಂಡು ಅದು ಸರಿ ಬಂತು ಅಂದರೆ ಸರಿ, ಇಲ್ಲ ಅಂದರೆ ಇಲ್ಲ ಅನ್ನಂಗೆ.
ಯಾವ ರೀತಿ ಮಾಡಿದ್ರೆ ಹಾಂ ಇಲ್ಲ, ಯಾವ ರೀತಿ ಮಾಡಬೇಕು ಅಂಬಂದೀಗ ನಾವು ಮಾಡ್ಕೊಂಡು ನಾವೇ ಸ್ವಂತ ಮಾಡ್ತಾಯಿರೋದು.
ಈ ಕೃಷಿಲಿ ಇಷ್ಟೆಲ್ಲ ಮಾಡಿರಲ್ಲ, ನಿಮ್ಮ ಜೊತೆಗೆ ಒಂದು ಬಲಗೈ ಅಂತ ಹೇಳಿ ಯಾರು?
ಹ್ಞೂ ಹ್ಞೂ ನಮ್ಮ ಮಗ ಒಬ್ಬಣ್ಣ ಸರ್, ಅವರು ಮಗ ಮಧ್ಯದವನು, ದೊಡ್ಡವನು ಇಂಜಿನಿಯರು ಬೆಂಗಳೂರು ಇರ್ತಾನೆ, ಮಧ್ಯದವನು ಮಾತ್ರ ನಮ್ಮ ವ್ಯವಸಾಯ, ಹಿರಿಯವನು ಪ್ರೊಫೆಸರು ಮೈಸೂರಿನಲ್ಲಿ.
ಮಗ. ಹಾಂ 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 ಹಾಂ.
ನಾವು ನಮ್ಮ ಹೆಂಗಸರು ಓಕೆ ಸರ್, 100% ಓಕೆ ಅವರು. ಯಾಕಂದರೆ ನಮ್ಮ ಕೈ ಜೋಡಿಸಿ ನಮ್ಗೆ ಮಾತನ್ನೇ ಎತ್ತಾಕ್ತೇನೆ, ನಾವೇನು ಹೇಳ್ತೀವಿ ಅದನ್ನೀಗ ಮಾಡ್ಕೊಂಡು ದನ ಕರುಗಳೆಲ್ಲ ನೋಡೋರು ಅವರೇನೆ, ಹುಲ್ಲು ಸೊಪ್ಪು ಆ ಶಕ್ತಿ.
ಅಂದರೆ ಒಂದು ಕುಟುಂಬನೇ ಶಕ್ತಿ, ಕುಟುಂಬನೇ ಶಕ್ತಿ.
ಹಂಗಾಗಿ ನಾವು ಮೂರು ಜನ ಮಾಡ್ಕೊಂಡು ಹೋಯ್ತಾವೆ, ಹಾಂ ನಡ್ಕೊಂಡು ಹೋಯ್ತಾವೆ.
ಚೆನ್ನಾಗಿ ನಡೆಸ್ತಾ ಇದ್ದಾರೆ.
ನೋಡಿ, ಇದೇ ಕೊಪ್ಪರಿಕೆ, ಇದು ಕೊಪ್ಪರಿಕೆ ಏನು ಎತ್ತಾಗಿಲ್ಲ. ನಾವು ಒಂದೆರಡು ದಿವಸ 3 ದಿವಸ ನಿಲ್ಲಿಸ್ತೀವಿ ಅಂದ್ರೆ ಮಾತ್ರ ಕೊಪ್ಪರಿಕೆ ಮೇಲ್ಕೆ ಎತ್ತೀವಿ, ಇಲ್ಲ ಅಂದರೆ ಇಲ್ಲಿ ಗೇಟು, ಇದು ಗೇಟ್ ಹೊಡೆದಾಗ ಈಗ ಅಲ್ಲಿಗೆ ಹೋಗಿ ಆ ದೋಣಿಗೆ ಹೋಗಿ ಬೀಳುತ್ತೆ ಬೆಲ್ಲ. ಇಲ್ಲೂ ಅಷ್ಟೇ ಪೈಪ್ ಸಿಕ್ಬಿಟ್ಟಾಗ ಹಾಲು ಇಲ್ಲಿ ತುಂಬುತ್ತೆ, ಇಲ್ಲಿ ತುಂಬಿ ಬೆಲ್ಲ ಬಂದಾಗ ಅಲ್ಲಿ ಗೇಟ್ ಹೊಡೆದು ದೋಣಿ ಕಳ್ಕೊಂಬಿಡ್ತೀವಿ ಅಲ್ಲಿಗೆ. ಆ ದೋಣಿನಲ್ಲಿ ನೋಡಿ, ಈ ದೋಣಿಗೆ ಬೆಲ್ಲ ಬರ್ತದೆ, ಈ ದೋಣಿಗೆ ಬೆಲ್ಲ ಬರ್ತದೆ. ಇಲ್ಲಿ ಗೇಟ್ ಹೊಡೆದಾಗ ಇಲ್ಲಿಂದ ಬಂದು ಇಲ್ಲಿಗೆ ಬೆಲ್ಲ ಬಂದು ಇದೆಲ್ಲ ಸ್ವಲ್ಪ ಸ್ವಲ್ಪ ಆರಿದ ಮೇಲೆ ಈ ಬೆಲ್ಲನಿಗ ನಾವು ಅಲ್ಲಿ ಹಚ್ಚಿನ ಮರಕ್ಕೆ ನೀರು ಹಾಕ್ಬಿಟ್ಟು ಅಲ್ಲಿ ಹಚ್ಚಿನ ಮರಕ್ಕೆಲ್ಲ ಹಾಕ್ತೀವಿ. ಹಚ್ಚಿನ ಮರಕ್ಕೆ ಬೆಲ್ಲ ಊದ್ಬಿಟ್ಟು ಉಳಿದ ಪಾಕಣಿಗ ಇಲ್ಲೇ ಇಟ್ಟು ಇದು ಪೌಡ್ರ್ ಮಾಡೋಕೆ, ಇದು ಈ ದೋಣಿ ಪ್ಲಸ್ ಆ ದೋಣಿ ಪೌಡ್ರ್ ಜಾಸ್ತಿ ಬೇಕು ಅಂದಾಗ ಆ ದೋಣಿನ ಶಿಫ್ಟ್ ಮಾಡ್ಕೊಂಡು ಬೆಲ್ಲ ಕಮ್ಮಿ ಹಾಕತ್ತೀವಿ, ಹೆಚ್ಚಿನ ಪೌಡ್ರ್ ಜಾಸ್ತಿ ಮಾಡ್ಕೊತೀವಿ.
ಹ್ಞೂ ಹ್ಞೂ
ಬೇರೆ ಟೈಮ್ಗೆ ಹಚ್ಚಬೇಕು ಅನ್ನೋದಕ್ಕೆ ಹಚ್ಚ ಹಾಕತ್ತೀವಿ. ಇದೆಲ್ಲ ಆಣಿ ಹಚ್ಚೋದು, ಇನ್ನೆಲ್ಲ ಪೌಡ್ರ್ ತೀಡಿ ಪ್ಯಾಕ್ ಮಾಡಿ ನಾವು ಬೆಲ್ಲ ಪೌಡ್ರು ಕಾಳು 3 ವೆರೈಟಿ ವ್ಯವಸ್ಥೆ ಮಾಡ್ತೀವಿ.
ಹ್ಞೂ ಹ್ಞೂ. ಕಬ್ಬು ತರಿತಾ ಇರೋದ್ರಿಂದ ಇವತ್ತು ಆಲೆ ಮನೆ ಬಂದಾಗೈತೆ.
ಬಂದಾಗ್ಬಿಟ್ಟಿದೆ ಸರ್, ಇವತ್ತು ಬಂದಾಗ್ಬಿಟ್ಟಿದೆ.
ಹಾಂ ಹಾಂ.
ಇವತ್ತು ತರದು ನಾಳೆ ಮಾಡ್ತೀವಿ.
ಓಕೆ
ಯಾಕಂದ್ರೆ ಲೇಬರ್ಗಳು ತೊಂದರೆ ಇರೋದ್ರಿಂದ ಒಂದು ದಿವಸ ತರಿತೀವಿ, ಒಂದು ದಿವಸ ಬೆಲ್ಲ ಮಾಡ್ತೀವಿ.
ಓಕೆ
ಆ ಉದ್ದೇಶಕ್ಕೆ ನಮ್ಮದು ಸ್ವಲ್ಪ ನಿಲ್ಲಿಸಿ ನಿಲ್ಲಿಸಿ ಮಾಡ್ತಾವಿ.
ಓಕೆ,
ನಮ್ಮದು ಎಷ್ಟಿರ್ತದೆ ಅಷ್ಟು ಮಾಡ್ತೀವಿ ಅಷ್ಟೇ.
ತೊಂದರೆ ಇಲ್ಲ. ನಾನು ನೆಕ್ಸ್ಟ್ ಇನ್ನೊಂದ್ಸರಿ ಬಂದು ನೀವು ಯಾವ ಮಟ್ಟದಲ್ಲಿ ಒಂದು ಬೆಲ್ಲ ಮಾಡ್ತಿದ್ದೀರಾ ಅಂತೇಳಿ ಅದನ್ನು ನೋಡ್ತೀನಿ.
ಹಾಂ ಸರಿ ಸರಿ, ಓಕೆ ಸರ್, ಓಕೆ.
ಏನಕ್ಕಂದ್ರೆ ಸುತ್ತಮುತ್ತ ಹಳ್ಳಿಲಿ ನೀವು ತುಂಬ ಫೇಮಸ್ ಇದ್ದೀರಾ ಆರ್ಗ್ಯಾನಿಕ್ ಬೆಲ್ಲ ಅಂತ ಹೇಳ್ಬಿಟ್ಟು.
ಹಾಂ ಓಕೆ ಸರ್, ಓಕೆ, ಖಂಡಿತ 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 ಖಂಡಿತ.
ಆರ್ಗ್ಯಾನಿಕ್ ಆಗಿ ಬೆಳಿತೀರಾ, ಆರ್ಗ್ಯಾನಿಕ್ ಆಗಿ ಬೆಲ್ಲ ಮಾಡ್ತೀರಾ ಅಂತ ಹೇಳಿ ತುಂಬ ಪ್ರಸಿದ್ಧವಾಗಿದ್ದೀರಾ.
ಹಾಂ ನಿಜ ನಿಜ ನಿಜ.
ಖಂಡಿತವಾಗ್ಲೂ ನಾನು ನಿಮ್ಮ ಆಲೆ ಮನೆನ ಇನ್ನೊಂದ್ಸರಿ ಇದು ಮಾಡ್ಕೊಡ್ತೀನಿ.
ಆಯಿತು ಸರ್, ಫೋನ್ ಮಾಡಿ ಯಾವ ಟೈಮಿಗೆ ಮಾಡ್ತೀವಿ ಆ ಟೈಮಿಗೆ ಬಂದು ಒಂದೆಡೆಗೆ ಮಾಡೋವರೆಗೂ ಇರ್ಬೋದು ನೀವು.
ಓಕೆ,
ಇದುವರೆಗೆ ನಾವು ಹೇಳಿದಂಥ ಆಲೆಮಣ್ಣಿನಲ್ಲಿ ನಾವೇ ಇಲ್ಲಿ ಸ್ವಂತ ತಯಾರು ಮಾಡಿ ಎಲ್ಲರಿಗೂ ಕೊಟ್ಟಿರ್ತೀವಿ ಗ್ರಾಹಕರುಗಳಿಗೆ. ನೀವು ಯಾವುದಾದ್ರು ನನಗೆ ಮಾಹಿತಿ ಬೇಕಾದರೆ ನಾನು ನಂಬರ್ ಕೊಟ್ಟಿರ್ತೀನಿ, ಅದಕ್ಕೆ ಫೋನ್ ಮಾಡಿ ನೀವು ಬಂದು ಕಾಂಟ್ಯಾಕ್ಟ್ ತಗೋಬೋದು, ನೋಡ್ಬೋದು ಬಂದು. ಫುಲ್ಲು ಅರಿಶಿನ ಆಯಿತು, ಕಬ್ಬು, ಪುಡಿನ, ಬೆಲ್ಲ ಯಾವ್ದು ಬೇಕಾದ್ರೂ ನೀವು ಫೋನ್ ಮಾಡ್ಬಿಟ್ಟು ಬಂದರೆ ಆದಷ್ಟು ನಾವು ಸಪ್ಲೈ ಮಾಡಿಕೊಡ್ತೀವಿ. ಎಲ್ರಿಗೂ ನಮಸ್ತೆ ಸರ್.
ಧನ್ಯವಾದಗಳು. ಹಾಂ.